ಪ್ರತಿಯೊಂದ್ ಊರಾಗು ನಿಮ್ಮ ಒಬ್ರೊಬ್ರು ಲವರ್ ಅದಾರನ ರೀ?
ಪ್ರತಿಯೊಬ್ಬ ಹುಡುಗರ ಲೈಫ್ ಸ್ಟೋರಿ ಒಳಗೆ ಲವ್ ಸ್ಟೋರಿ ಇರುತ್ತೆ. ಜಾತ್ರೆಗೆ ಬಂದಾಳ, ಹಳಿ ನೆನಪ ತಗದಾಳ, ಲಡ್ಡು ಮುತ್ತನ ಗುಡಿ ಮುಂದ ಬಂದ ನನ್ನ ನೋಡಿ ನಗತಾಳ. ಯಾಕಂದ್ರೆ ಒಂದ್ ಲವ್ ಮಾಡೇ ಮದುವೆ ಆಗೇನಿ, ಅದು ಒಂದಕ್ಕೆ ಸಾಕಾಗೈತಿ. ಈ vatikashampoo ಮೂಲ ಗಾಯಕರು ನಮ್ಮ ಮುತ್ತು ಹಳ್ಯಾಳಣ. ಆಕ್ಚುಲಿ ಅವ್ರದ್ರಿ ಅದು ಸಾಂಗ್.
ಎಲ್ಲಾರ್ಗು ನಮಸ್ಕಾರ ರೀ, ನಾನ್ ನಿಮ್ priyasavadi. ಇವತ್ ನಮ್ ಜೊತೆ ಅದಾರ uttarkarnataka ದ trendingstar. ಮೋಸ್ಟ್ಲಿ ಸ್ವಲ್ಪ ದಿವ್ಸ vatikashampoo ಮೇಲೆ ಹುಡುಗಿ ಫೋಟೋ ತೆಗ್ದ ಅವ್ರದ ಫೋಟೋ ಬರ್ತೈತೇನೋ, ನೀವು ಇಷ್ಟರ ಮೇಲೆ ತಿಳ್ಕೊಂಡಿರ್ಬೋದ ನಮ್ ಜೊತೆ ಇವತ್ ಯಾರು ಅದಾರ ಅಂತ ಹೇಳಿ. uttarkarnataka ದ janapada the very trending music Mailari ಅವ್ರು. Welcome ರೀ.
ನಮಸ್ಕಾರ, thank you ma'am, thank you.
ಆರಾಮದಿರಿ?
ಆರಾಮದೇನ್ರಿ? ಆರಾಮದೇರಿ ಮೇಡಮ್?
ಆರಾಮದಿರಿ. ಬಾಳ್ ಖುಷಿ ಆತ್ರಿ ನಿಮ್ಮ ಸಾಂಗಿಂದದು ನಾವ್ ಒಂದ್ ಸ್ವಲ್ಪ ರೀಲ್ಸ್ ಅದು ಮಾಡ್ತಿದ್ವಿ ರೀ, ಖುಷಿ ಆತ್ರಿ.
Thank you, thank you.
Musicmailari ಅವ್ರ ಮೊದ್ಲ ಯಾವ ಮೈಲಾರಿ ಆಗಿದ್ರಿ?
First music Mailari ಪೂರ್ವದೊಳ ಮೈಲಾರಿ ಕುಡುಗುಂಟಿ ಅಥವಾ ಮೈಲಾರಿ ಮಡಿವಾಳ್ರ ಅಂತ ಕರೀತಿದ್ರೆ.
ಹಾ,
ಮೂಲತಃ ರಂಗಭೂಮಿ ಇಂದ ಬಂದವರು. ಅಂದ್ರೆ ನಾಟಕ, ಸಾಮಾಜಿಕ ನಾಟಕದೊಳಗ ಹಿನ್ನೆಲೆ ಹಾಡ್ತಿರ್ತಕ್ಕಂಥ ಪ್ರವೃತ್ತಿ ನಂದು.
ಓಕೆ. ಅಂದ್ರ ಅದಕ್ಕ ನೀವು ಜಸ್ಟ್ ಹಾಡ ಹಾಡ್ತಿದ್ರಿ.
ಹೌದು, ಹಿನ್ನೆಲೆ ಹಾಡ್ತಿದ್ದೆ ನಾ. ಡ್ರಾಮಾದೊಳಗ ಹಿನ್ನೆಲೆ ಬ್ಯಾಕ್ ಸಿಂಗರ್ ಆಗಿ ಕೆಲಸ ಮಾಡ್ತಿದ್ದೆ.
ಬ್ಯಾಕ್ ಸಿಂಗರ್ ಅಂದ್ರ ಫ್ರಂಟ್ ಲೈನಿಗೆ ಕುಂತಿರ್ತಾರಲ್ಲ ಅವ್ರ.
ಹೌದು, ಎಸ್.
ನೀವು ನಾಟಕದಾಗ ಅದು ಪಾರ್ಟ್ ಮಾಡಿರಿ?
ಮುಂದೆ ಪಾತ್ರಧಾರಿ ನಾಟಕ ಮಾಡ್ಬೇಕಾದ್ರೆ ಬ್ಯಾಕ್ ಗ್ರೌಂಡ್ ಸಿಂಗಿಂಗ್ ನಾವು ಮಾಡ್ತಿರ್ತೀವಿ.
ಅಲ್ಲ, ನೀವು ಸಿಂಗಿಂಗ್ ಮಾಡಿರಿ, ಬಟ್ ನಾಟಕದಾಗ ಅದು ಮಾಡಿ.
ಹಾ, ಮಾಡೀನ್ರಿ ನಾಟಕದಾಗಳು. ಈಗ ರೀಸೆಂಟ್ ಆಗಿ ಗುರುಪುಟ್ಟರಾಜ ನಾಟ್ಯ ಸಂಘ ಅನ್ನೋ ಒಂದು ಕಂಪನಿ ಒಳಗು ಪ್ರತಿ ವರ್ಷ 5 ದಿನ ಮೇನ್ comedy ಪಾತ್ರ ಮಾಡ್ಕೊತಾ ಬರ್ತದೆ.
ಹೌದ್ರ, ಅದ ಅಂತಿದ್ವಿ ನಾವು ಎಲ್ಲಾ ಸ್ಟೇಜ್ ಶೋಸ್ ಮೇಲೆ. ಈಗಂತೂ ಫುಲ್ ಯಾವ್ದ ಊರಾಗ uttarkarnataka ದಾಗ ಯಾವ್ದ ಆರ್ಕೆಸ್ಟ್ರಾ ಅದು ನಡ್ದಾವ ಅಂದ್ರ ಕಂಪಲ್ಸರಿ ನೀವ್ ಇರತ್ತೀರಿ ಅದ್ರೊಳಗ.
ಹೌದು,
ಆಜು ಬಾಜು ಒಂದಿಷ್ಟ್ ಮಂದಿ ಇರ್ತಾರ, ಬಟ್ ನೀವು ಮೇನ್ ಇದ್ದ ಇರ್ತೀರಿ. ಸಿಂಗರ್ musicmailari ಅಂತ ಇಟ್ಕೊಂಡವ್ರು ಮ್ಯೂಸಿಕ್ ಬಿಟ್ಟು comedy ನ ಮಾಡ್ತಾರ. ಎಲ್ಲಾರ್ದು ರೀಲ್ ಹಿಡಿದ್ ಚಾಲು ಮಾಡಿದ್ರಂದ್ರ ಒಬ್ರು ಉಳಿದಿಲ್ಲ. ಪ್ರತಿ ಒಬ್ರಂಗ ಪ್ರತಿ ಒಂದ್ ಊರಾಗು ನಿಮ್ಮ ಒಬ್ರೊಬ್ರು ಲವರ್ ಅದಾರನ ರೀ?
ಒಬ್ಬೊಬ್ರು ಲವರ್ ಅದಾರ ಅಂದ್ರೆ ಭಾಳ ತಪ್ಪಾಕೈತ್ರಿ. ಯಾಕಂದ್ರೆ ಒಂದ್ ಲವ್ ಮಾಡೇ ಮದುವೆ ಆಗೇನಿ, ಈಗ ಅದು ಒಂದಕ್ಕೆ ಸಾಕಾಗೈತಿ.
ಹೌದ್ರಿ?
ಹಾ ಹಾ, love marriage, love cum arrange marriage
ಲವ್ ಮ್ಯಾರೇಜ್ ರೀ ನಿಮ್ದ? ಅಲ್ಲ, ನಾ ಕೇಳಿದ್ದು ಪ್ರತಿ ಒಂದ್ ಊರಾಗು ನಿಮ್ ಲವರ್ ಅದಾರ ಅಂದ್ರ
ಅದ ರೀ. ನನ್ನ ಇಷ್ಟಪಡ್ತಕ್ಕಂಥ ಎಲ್ಲಾ ಅಭಿಮಾನಿ ದೇವರುಗಳು ನಂಗೆ ಲವರ್ ಇದ್ದಂಗೆ.
ಹಂಗಲ್ರಿ, ಅದಂತ್ರು ಎಲ್ಲಾರ್ಗು ಅದಾರ್ರಿ, ಬಟ್ ನಿಮಗ್ ಸ್ಪೆಷಲ್ ವೇ ಒಳಗ
ಹೌದು, ಇಲ್ಲ ಆ ತರ ಇದ್ರು ಭೂತಕಾಲದೊಳಗೆ, ಬಟ್ ಇವತ್ತಿಲ್ಲ. ಅವ್ರು ಅವ್ರ ಲೈಫ್ ಒಳಗೆ ಅವ್ರು ಚೆನ್ನಾಗದಾರ, ನನ್ನ ಲೈಫ್ ಒಳಗೆ ನಾನು ಚೆನ್ನಾಗದೀನಿ.
ಹೆಂಗ್ ಪರಿಚಯ ರೀ ಅವ್ರು? ಎಲ್ಲಿ ಅವರು? ಹೆಸರು ಹೇಳ್ಬೋದೇನ್ರಿ? ಬೇಡ.
ಯಾಕಂದ್ರೆ ಹೆಸರು ಹೇಳೋದು ದೊಡ್ಡದಲ್ಲ, ಬಟ್ ಅವ್ರ ಲೈಫಿಗೆ ಅದು ಕಪ್ ಚುಕ್ಕಿ ಆಗೋದು ನನಗೆ ಇಷ್ಟ ಆಯ್ತು.
ಹಾ, ಮದ್ವೆ ಆಗೈತ್ರಿ ಅವ್ರದ್ದು?
ಹೌದು, ಹಾಗೆ.
ನೋಡ್ರಿ, musicmailari ಅವ್ರ ಇವತ್ತ ಅವ್ರ ಬಾಜು ಹಿಂದ ಮುಂದ ಫೋಟೋ ನಿಮ್ಮೂ ಇರ್ತಿದ್ದು. ಅಂದ್ರ ನಾ ಕೇಳಾತಿದ್ದು ನಿಮ್ ಲವರ್ ಅಂದ್ರ ಪ್ರತಿ ಸ್ಟೇಜ್ ಮೇಲೆ ನಿಂತು ಒಬ್ಬ ಅಮ್ಮಾಗ ತೋರಿಸಿ ಇರಮ್ಮಗರ.
ಒಂದ್ ಮಾತು ಹೇಳ್ಬೇಕಂದ್ರೆ ಮೇಡಮ, ಒಬ್ಬ ಕಲಾವಿದ, ನಾನೊಬ್ಬ ಕಲಾವಿದ. ಇವಾಗ ಸ್ಟೇಜ್ ಮೇಲೆ ನಾನು ಅದೀನಿ, ಬರೀ ಸಿಂಗರ್ ಆಗಿ ಮಾತ್ರ ನಾನು ವೃತ್ತಿ ಮಾಡತ್ತಿಲ್ಲ. ಯಾವ ವೇದಿಕೆ ಒಳಗ ಏನು ಕಮ್ಮಿ ಬೀಳ್ತದ, ಇವತ್ತು comedy ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಬಟ್ ಕಾರ್ಯಕ್ರಮ ಯಶಸ್ವಿ ಆಗೋದು ಬೇಕಾಗಿರುತ್ತೆ ನಮಗ. ಏ ನಾ ಜಾನಪದ ಹಾಡ್ತೀನಿ, ನಾ ಹಾಡ ಅಟ್ಟ ಹಾಡವ, ನಾ ಹಾಡ ಅಟ್ಟ ಹಾಡಕಂದ್ರವ, ಅದು ನನ್ನ ಒಪಿನಿಯನ್. ನಾನೊಬ್ಬ ಕಲಾವಿದ ಆಗಿ ಜನರನ್ನ ರಂಸಾಕ್ ಬಂದೀವಂದ್ರ ಪ್ರತಿಯೊಂದು ವೇದೊಳಗೂ ನಾವು ಕೆಲಸ ಮಾಡಬೇಕಾಗೈತಿ.
ಅದ್ ಎಲ್ಲಾರು ಮಾಡುದಿಲ್ರಿ.
ಅಲ್ಲ, ಎಲ್ರದು ಬೇಡ್ರೆ, ನಂದು ಹೇಳ್ಕೊಳತ್ತೀನಿ ನಾ.
Yes yes yes.
ಯಾಕಂದ್ರ ನಾನು ಈ ವೃತ್ತಿ ಬರೋಕಿನ ಮೊದಲ ನಂದೇ ಆದಂಥವು ಯಾವ ಸಾಂಗ್ ಇಲ್ಲ, ನಂದೇ ಆದಂಥವು ಸ್ವತಃ ಹೇಳ್ಕೊಳಕ್ ನಂದು ಯಾವುದೋ ಸಾಂಗ್ ಇಲ್ಲ. ಪ್ರತಿಯೊಂದು ನಮ್ಮ PK boss song ಆಗಿರ್ಬೋದು, ನಮ್ಮ ಮಾಳು ನಿಪ್ನಾಳ್ ಮಾಮ ಆಗಿರ್ಬೋದು, ನಮ್ಮ ಬಾಳು ಬೆಳಗುಂದಿ ಮಾಮ ಆಗಿರ್ಬೋದು, ಈ vatikashampoo ಮೂಲ ಗಾಯಕರು ನಮ್ಮ ಮುತ್ತು ಹಳ್ಯಾಳನ. ಆಕ್ಚುಲಿ ಅವ್ರದ್ರಿ ಅದು ಸಾಂಗ್, ನಂದಂತ ಹೇಳ್ಕೊಂಡ್ರೆ ಭಗವಂತ ನನ್ ಮೆಚ್ಚಂಗಿಲ್ಲ.
ಹ್ಮ್ ಹ್ಮ್.
ಆ vatikashampoo ಮುತ್ತು ಹಳ್ಯಾಳರಾಗಿರ್ಬೋದು, ವೀರು ಜಮಖಂಡಿ ಆಗಿರ್ಬೋದು, ನಮ್ಮ ಬೊಂಬಾಟ ಬಸನ ಆಗಿರ್ಬೋದು, ಪ್ರತಿಯೊಬ್ಬ ನಮ್ಮ uttarkarnataka ದಾಗ ಎಷ್ಟು ಜಾನಪದ ಗಾಯಕರದಾರಲ್ರಿ, ಎಲ್ಲರ ಹಾಡನ್ನ ಹಾಡ್ಕೊಂಡು ಬಂದಂತ ವ್ಯಕ್ತಿನ. ನಂದೇ ಆದಂತ ಇವತ್ತಿಗೂ ಯೂಟ್ಯೂಬ್ ಸರ್ಚ್ ಮಾಡಿದ್ರೆ ಸಾಂಗ್ ಇಲ್ಲ. ಇವಾಗ ರೀಸೆಂಟ್ ಆಗಿ ಒಂದು ತಿಂಗಳ ಹಿಂದೆ ಅಷ್ಟೇ ಒಂದು ಯಾದಿ ಮೇಲೆ ಶಾದಿ ಮಾಡಿದೆ, ಟ್ರೆಂಡ್ ಆಯ್ತು.
ಯಾದಿ ಮ್ಯಾಲ್ ಶಾದಿ, ಹೌದು.
ಅದಾದ್ಮೇಲೆ ಇಲ್ಲ ಅಂತ ಇನ್ನೊಂದು ಅಪ್ಲೋಡ್ ಮಾಡಿದೆ.
ಹಾ.
ಇವಾಗ ನೆಕ್ಸ್ಟ್ ವೀಕ್ ಇನ್ನೊಂದೆರಡು ಸಾಂಗ್ ಬರತ್ತವು. ಫಸ್ಟ್ ನಂದೇ ಆದಂಥದ್ದು ಯಾವುದೂ ಇಲ್ಲ, ಬಟ್ ಮಾಡಿದೆ.
ಹ್ಮ್.
ನಂದ ಲವ್ ಬ್ರೇಕಪ್ ಆದಾಗ ಒಂದ್ 2-3 ಸಾಂಗ್ ಮಾಡಿದೆ.
ಹಾ.
ಬಟ್ ಆ ಟೈಮ್ ಒಳಗೆ ನಾನು ಯಾರಂತ ಯಾರಿಗೂ ಗೊತ್ತಿರಲಿಲ್ಲ. ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ವಿ, ಅದು ವೈರಲ್ಲೂ ಆಗ್ಲಿಲ್ಲ. ಆ ಟೈಮ್ನೊಳಗ ಬದಾಮಿ ಒಳಗ PK melodies ಅಂತ ಇತ್ತು, PK recording studio, Pundlik Lamani ಅಂತ, ಅವರ ರೆಕಾರ್ಡಿಂಗ್ ಸ್ಟುಡಿಯೋದೊಳಗೆ ಫಸ್ಟ್ ಸಾಂಗ್ ನಾನು ಮಾಡಿದ್ದೆ.
ಹ್ಮ್. ಹಾ. ಯಾವ ಸಾಂಗ್ ರೀ ಇದು?
ಅದು ಲೈಫಿಗೆ ವೇಣು ತಂದು ಕೊಡ್ತು, ಲೈಫ್ನೊಳಗೆ ಸ್ಟ್ರಗಲ್ ಹೆಂಗ ಅನ್ನೋದು ಕಲಿಸ್ಕೊಡ್ತಾ ಹಾಡು.
ಹಾ.
ಎರಡು ಲೈನ್ ಹಾಡ್ಬಿಡ್ತೀನಿ.
Please please please.
ನಮ್ಮ ಮಾವನ ಊರಾಗ ಕೂಡಿದ ಪ್ರೀತಿ, ನಾ ಪ್ರೀತಿ ಮಾಡು ಮೊದಲ ನೀ ಹೈಸ್ಕೂಲ ಹೋಗಾಕಿ, ನಾ ಹಿಂದಿಂದ ಬಂದರ ಮನಿಯಾಗ ಹೇಳತಿ ನನ್ನಾಕಿ, ಅವರಪ್ಪನ ಅಂಜಿಕೆ ತೋರ್ಸಾಕಿ.
ಓ,
ಇದು ಫಸ್ಟ್ ಸಾಂಗ್ ನಾನು ಹಾಡಿದ್ದು.
ಅಂದ್ರ ಕರೆಗೂ ನಿಮ್ ಲವರ್ ನಿಮ್ ಮಾವರು ಇದ್ರಿ?
ಹೌದು
ಓ, ಅಂದ್ರ ಲೈಫ್ ಎಕ್ಸ್ಪೀರಿಯನ್ಸ್ ಮೇಲೆ ಬರ್ದಿದ್ ಸಾಂಗ್ ರೀ.
ಇಲ್ರಿ, ಬಟ್ ನನಗ ಇನ್ನೊಂದ್ ಏನ್ ಖುಷಿ ಅಂದ್ರ, ಎಷ್ಟೋ ಹುಡುಗರು ಲವ್ ಬ್ರೇಕಪ್ ಆದ ತಕ್ಷಣ ಜೀವನ ಇಲ್ಲಿಗೆ ಮುಗೀತಪ್ಪ, ಲೈಫ್ ಇಲ್ಲಿಗೆ ಮುಗಿದೋತು. ಎಷ್ಟೋ ಜನ ನಾನು ಸ್ಟೇಜ್ ಮೇಲೆ ಮಾತಾಡ್ತಿರ್ತೀನಿ, ನೋಡಿರ್ಬೋದು ನೀವು ಕೆಲವೊಂದಿಷ್ಟು ವಿಡಿಯೋಗಳೊಳಗೆ ನೋಡಿರ್ತೀರಿ.
ಹೌದೌದು. ಹ್ಮ್.
ಹುಡುಗರು ಸಪೋರ್ಟ್ ಆಗಿ ಜಾಸ್ತಿ, ಯಾಕೆ ನಾನು ಜಾಸ್ತಿ ಮಾತಾಡ್ತಿರ್ತೀನಿ, ಎಷ್ಟೋ ಜನ ಬ್ಯಾಡ್ ಕಮೆಂಟ್ ಹಾಕಿರ್ತಾರ, ಒಳ್ಳೆ ಕಮೆಂಟ್ ಹಾಕಿರ್ತಾರ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ.
ನಾನು ಒಂದ್ ಸ್ವಲ್ಪ ಟುಕು ಟುಕುಲೇನ ಅಂದೆ ನೀವು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗನ ಸ್ವಲ್ಪ ನೋಡ್ ಮಾತಾಡ್ರಿ ಸ್ಟೇಜ್ ಅಲ್ಲಿದ ಅಂತೇಳಿ.
ಇಲ್ರಿ ಮೇಡಮ್, ನಾನು ಯಾಕೆ ಹೇಳ್ತೀನಂದ್ರ, ಇವಾಗ ದುಡ್ಡು ಕೊಡ್ತಾರಂದ್ರ ಇನ್ನೊಬ್ಬರ ಬಗ್ಗೆ ಅದು ಇದು ಮಾತಾಡೋ ವ್ಯಕ್ತಿ ನಾನಲ್ಲ. ಸ್ಟ್ರೇಟ್ ಫಾರ್ವರ್ಡ್, ಈಗ ಜಗತ್ತು ಹೆಂಗೈತೆ ಹಂಗ ಮಾತಾಡೋಣ.
ಹ್ಮ್.
ಈಗ ಹುಡುಗರ ಲೈಫ್ ಸ್ಟೋರಿ ಹೆಂಗದ, ಹುಡುಗಿ ಕೈ ಕೊಡ್ಲು ಅಂದ ತಕ್ಷಣ ಇಲ್ಲ ಚಟಾರಿಗಳಿಗೆ ಅಧೀನರಾಗ್ಬಿಡ್ತಾರ. ಲೈಫಲ್ಲಿ ಮುಗಿತಪ್ಪ, ನಮ್ಮ ಹುಡುಗಿ ಹೋದ್ಲು, ಡ್ರಿಂಕ್ಸ್ ಮಾಡೋದು, ಸ್ಮೋಕ್, ಆ ಥರ ಅಡಿಷನಲ್ ಆಗ್ತಾರ.
ಹ್ಮ್.
ಅದಕ್ಕೆ ನಾನೇನು ಹೇಳೋದು, ತಂದೆ ತಾಯಿಕಿನ ಹೆಚ್ಚಿನ ಯಾರೂ ಇಲ್ಲ. ಒಂದ ಮಾತು ನಾನು ಮಾಡೀನಿ, ನಾನೇನು ಸಾಚಲ್ಲ, ನಾವು ಲವ್ ಮಾಡೀವಿ, ಎಲ್ಲ ಉಡಾತನ ಮಾಡೀವಿ. ಇವತ್ತು ಆಕಿಲ್ಲ ಅಂದ್ರೂ ಕೂಡ ಆಕಿನ ಲವ್ ಇವತ್ತು ನನಗೊಂದು ಬದುಕಿಗೆ ದಾರಿ ಮಾಡಿಕೊಟ್ಟೈತಿ. ಅದನ್ನ ನೆಗೆಟಿವ್ ಆಗಿ ತೊಗೊಳಾರ್ದ ಪಾಸಿಟಿವ್ ತೊಗೊಂಡು ಇವತ್ತು ಬೆಳೆದ ನೀನು ತೋರಿಸೀನಿ. ಇವತ್ತು ಖುಷಿ ಪಡ್ತೀನಿ ನಾ.
ಹಾ.
ಆ ಟೈಮ್ನೊಳಗೆ ಯಾಕೆ ಬ್ರೇಕಪ್ ಆಗಲಿಲ್ಲ ಅಂದ್ರೆ ಈ ಟೈಮ್ನೊಳಗೆ ನಾ ಹೆಂಗಿರ್ತಿರ್ಲಿಲ್ಲ,
ಆರಾಮ್ ಅವ್ರ ಜೊತೆ ಆರಾಮ್ ಲೈಫ್ ಸೆಟ್ಲ್ ಆಗಿ ಏನೋ.
ಲೈಫ್ ಸೆಟ್ಲ್ ಆಗ್ತಿತ್ತು. ಉಡುಪಿ ಮಂಗಳೂರ ದುಡಿಯಾಕ ಹೋಗ್ತಿದ್ವಿ, ಯಾವ ಗೊತ್ತ್ರಿ ಆ ಟೈಮ್.
ಓ, ಅಂದ್ರೆ ನೀವ ಏನ್ ಮಾಡ್ತಿದ್ರಿ ಮೊದಲು ಮ್ಯೂಸಿಕ್ ಇಂಡಸ್ಟ್ರಿಕಿನ್ ಬರೋಕಿಂತ ಮೊದ್ಲು?
ನಂದು ಮೂಲತಃ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಕುಡುಗುಂಟಿ, ಕಡು ಬಡತನ ಫ್ಯಾಮಿಲಿ.
ಹ್ಮ್.
ಇವತ್ತಿಗೂ ಅದ ಮನಿನ ಅದ ರೀ, ಹಳೆ ಮನಿ. 4ರಿಂದ 5 6 ಜನ ಹೆಚ್ಚಿಗೆ ಬಂದ್ರೆ ಮಲ್ಕೊಳಕ್ ಜಾಗ ಇಲ್ಲ, ಅಷ್ಟು ಸಣ್ಣ ಮನಿ ನಂದು. ಇವಾಗ ಅಭಿಮಾನಿ ದೇವರುಗಳು ಕೊಟ್ಟಿರ್ತಕ್ಕಂಥ ಒಂದು ಉಡುಗೊರೆ ಒಳಗೆ ಹೊಸ ಮನಿ ಕಟ್ಟಿಸ್ಕೊಳತ್ತೀನಿ, ಇನ್ನೂ ಮುಗ್ದಿಲ್ಲ. ಬಟ್ ಇವತ್ತು ಅದ ಮನಿ ಒಳಗೆ ಜೀವನ ಮಾಡತ್ತೀನಿ.
ವಾವ್. ಹ.
ಅಪ್ಪರು ಬಡತನ ಪರಿಸ್ಥಿತಿ ಅಂದ್ರೆ ನಮ್ದು ವೃತ್ತಿ ಜೀವನ ಹೆಂಗಂದ್ರೆ ನಮ್ದು ಕುಲಕಸುಬು, ನಿಮ್ಗೆ ಗೊತ್ತಿರ್ಬೋದು.
ಹ್ಮ್.
ಬೇರೆದವ್ರ ಮನಿ ಬಟ್ಟಿ ತೊಳೆದು ಐರನ್ ಮಾಡುವಂತ ಕುಲಕಸುಬು ನಮ್ದು. ಮಡಿವಾಳ ಸಮುದಾಯದಿಂದ ಬಂದಂತ ವ್ಯಕ್ತಿನ ಯಾರಿಗೂ ಗೊತ್ತಿಲ್ಲ ಇವತ್ತಿಗೂ ನಾ ಯಾವ ಸಮುದಾಯದ ಎಲ್ಲಿ ಹೇಳ್ಕೊಂಡಿಲ್ಲ.
ಹೌದ, musicmailari ಮುಗ್ದ ಹೋತದ್ ನಿಮಗ್ ಹಿಂದ ಮುಂದೆ ಗೊತ್ತಿಲ್ಲ.
ಹೌದು, ಯಾವ ಸಮುದಾಯ ಯಾಕಂತ ನಾ ಎಲ್ಲಿ ಯಾಕೆ ಹೇಳ್ಕೊಳಂಗಿಲ್ಲ ಅಂದ್ರೆ, ಒಬ್ಬ ಕಲಾವಿದ ಜಾತಿಗೆ ಸೀಮಿತವಾಗಿರ್ಬಾರ್ದು ಅನ್ನೋದು ನನ್ನ ಒಪಿನಿಯನ್.
ಪರ್ಫೆಕ್ಟ್ ರೀ.
ಸರ್ವದ ಸಮಾಜ ಸರ್ವ ಧರ್ಮಕ್ಕೂ ಸಲ್ಲುವವರು ಯಾರಂದ್ರೆ ನಾವು ಕಲಾವಿದರು. ಎಲ್ಲ ಧರ್ಮಗಳನ್ನು ಪ್ರೀತಿಸ್ಬೇಕು, ಎಲ್ಲ ಧರ್ಮಗಳನ್ನು ನಾವು ಪಾಲಿಸ್ಬೇಕು.
ಖರೆ.
ಅಂದಾಗ ಒಬ್ಬ ಕಲಾವಿದ ಆಗ್ತೀನಿ. ನನ್ನ ಜಾತಿಗಷ್ಟ ಸೀಮಿತವಾಗ್ಬಿಟ್ರೆ ನನ್ನ ಜಾತಿಯರಷ್ಟ ನನಗ ಹೊಟ್ಟಿಗೆ ಹಾಕಕ್ ಆಗಂಗಿಲ್ಲ. ಪ್ರತಿಯೊಂದು ಕಾರ್ಯಕ್ರಮ ಹಲವಾರು ಜಾತಿಗಳ ಕಾರ್ಯಕ್ರಮ ಮಾಡ್ತಿರ್ತೀವಿ.
ಮಾಡ್ತೀವಿ.
ಹಂಗಾಗಿ ಪ್ರತಿ ಒಬ್ಬ ಯಾವ್ದೇ ಒಬ್ಬ comedy ಆಗಿರ್ಬೋದು, ಸಿಂಗರ್ ಆಗಿರ್ಬೋದು, ಆಕ್ಟರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಪ್ರತಿಯೊಬ್ರು ಎಲ್ಲಾ ಜಾತಿ ಧರ್ಮಗಳಿಗೂ ಸೀಮಿತವಾದಾಗ ಮಾತ್ರ ಅವ್ ಕಲಾವಿದ ಅನ್ಸ್ಬೋದು.
ಖರೆ.
ಹಿಂಗ ಬಂದಂತ ಅವ್ವಾರು, ನಾನು, ನಮ್ಮ ತಮ್ಮ ಮೊದಲೆಲ್ಲ ನಾಟಕದಾಗ ಹಾಡಾಕ್ ಹೋಗಿದ್ದೆ. ಭಾಳ ಪರಿಸ್ಥಿತಿ ಅವಾಗ ಎಲ್ಲರೂ ಅನ್ನುವರು, ಇದರಿಂದ ಯಾಕೆ ಹೊಕ್ಕಿ. ಅವಾಗ ನನಗೆಲ್ಲ 150 ರೂಪಾಯಿ ಪೇಮೆಂಟ್ ಅವಾಗ ಸ್ಟಾರ್ಟಿಂಗ್ ನಾಟಕ ಲೈನ್ ಒಳಗೆ.
ನಾಟಕದಾಗ. ಅಂದ್ರ ಈ ನಿಮ್ ಫ್ಯಾಮಿಲಿ ಒಳಗ್ ಯಾರ ಇದ್ರಿ ಫೀಲ್ಡ್ ಒಳಗ್, ಮ್ಯೂಸಿಕ್ ಇಂಡಸ್ಟ್ರಿ ಒಳಗ?
ಅಂದ್ರೆ ನನಗ ಅಪ್ಪಾಜಿಯರು ಒಳ್ಳೆ ಭಜನೆ ಕಲಾವಿದರು. ಅಪ್ಪ ಇಂದ ಸಣ್ಣವಿರ್ಲಿನ ಅಪ್ಪನ ಜೊತೆ ಭಜನೆ ಪದ ಹಾಡ್ಕೊಂತ ಬಂದಂತ ವ್ಯಕ್ತಿ. ಮುಂದ ಯಾರೋ ಒಬ್ರು ಅನ್ನೋಕಿನ ಪರಶುರಾಮ್ ಒಡಗೇರಿ ಅಂತ ಒನ್ಸ್ ಅಪಾನ್ ಎ ಟೈಮ್ ಅವರು ಕ್ಯಾಸೆಟ್ ಕಿಂಗ್ ಅಂತ ಹೆಸರು ಮಾಡಿದವರು.
ಹ್ಮ್.
ಸರ್ಕಾರಕ್ಕೆ ನನ್ನ ಸವಾಲ್ ಅಂತ ಆ ಟೈಮ್ನೊಳಗೆ ಭಜನಿ ಪದ ಹಾಡಿದಂಥ ವ್ಯಕ್ತಿ. ಆ ನಾಟಕ ರಂಗದೊಳಗೆ ಪ್ಯಾಡ್ ಮಾಸ್ಟರ್ ಅವರು.
ಹ್ಮ್ ಹ್ಮ್ ಹ್ಮ್.
ಅವ್ರು ನನ್ನ ಸಿಂಗಿಂಗ್ ನೋಡಿ ನಮ್ಮ ನೆನೆಸ್ಬೇಕ್ರಿ ನಾನು ಇವತ್ತಿಗೂ ಅವರ ಶಿವಶಂಕರ ಗಣವಾರಿ ಅಂತ ನನ್ನ ರಂಗಭೂಮಿ ಗುರುಗಳವರು. ನನ್ನ ಇವತ್ತು ಏನೋ ಒಂದು ನಾ ಮಾಡೀನಂದ್ರು ಆ ಕ್ರೆಡಿಟ್ ಅವ್ರಿಗೆ ಸಲ್ಲಬೇಕು. ರಂಗಭೂಮಿಗೆ ಫಸ್ಟ್ ಪಾದಾರ್ಪಣೆ ಮಾಡಿದಾಗ ಸತತವಾಗಿ ನನ್ನ ಜರ್ನಿನ ಸಾಗಿಸ್ಕೊಂಡು ಹೋದವರು. ಮೂರೊತ್ತು ಊಟ ಹಾಕಿ ಪೇಮೆಂಟ್ ಎಷ್ಟು ಕೊಡ್ತಾರ ನನಗೆ ಗೊತ್ತಿಲ್ಲರಿ, ನನಗೆ ಕಲಿಯೋ ಹಂಬಲಿತ್ತು.
ಹಾ.
ಪೇಮೆಂಟ್ ಯಾರು ಎಕ್ಸ್ಪೆಕ್ಟೇಷನ್ ಮಾಡಲಿಲ್ಲ ನಾನು. ಎಷ್ಟು ಕೊಡ್ತೀರಿ ಕೊಡ್ರಿ, ನನಗೆ ಕಲಿಸ್ರಿ.
ಹ್ಮ್ ಹ್ಮ್.
ಇವತ್ತಿಗೂ ಕೂಡ ಪೇಮೆಂಟ್ ಯಾರಿಗೂ ನಾ ಇಷ್ಟು ಕೊಡ್ರಿ ಅಂತ ಹೇಳಂಗಿಲ್ಲ.
ಹ್ಮ್.
ಪೇಮೆಂಟ್ ನನಗೆ ದಾರಿ ದೂರ ಆಗುತ್ತೆ, ಎಷ್ಟು ಕೊಡ್ತೀವಿ, ಹಾಂ ಓಕೆ ಡನ್ ಕೊಡ್ರಿ.
ಯಾಕಂದ್ರೆ ಒಬ್ಬ ಕಲಾವಿದ ಕೇಳತ್ತಾನವ, ಏನ್ ಸ್ವಂತ ಏನ್ ಹಾಡ್ಯಾನವ, ಏನ್ ಏನ್ ಕಿಸ್ತಾನವ ಹಂಗೂ ಅನ್ಸ್ಕೊಂಡೇನ್ರಿ.
ಡಿಮಾಂಡ್ ಮಾಡ್ತಾನೆ.
ನಾ ಒಂದ ಮಾತಿನ ನಾ ಓಪನ್ ಆಗಿ ಹೇಳ್ಕೊತೀನಿ, ನಾ ಏನೂ ಹಾಡಿಲ್ಲ,
ಹೌದು, ಬಾಳ್ ಸ್ಟ್ರೇಟ್ ಫಾರ್ವರ್ಡ್ ಅದ್ರಿ ನೀವು. ಸ್ಟೇಜ್ ಮೇಲೆ ಯಾರ ಏನ ಅಂದ್ರು.
ನಾ ಏನೂ ಮಾಡಿಲ್ಲ, ನಾನು ಓಪನ್ ಆಗೇ ಮಾತಾಡ್ತೇನೆ ರೀ.
ಹೌದು.
ನನ್ನ ಎಲ್ಲರೂ ತನ್ನವ್ರ, ನಾ ಯಾರನ್ನೂ ದ್ವೇಷ ಮಾಡಂಗಿಲ್ಲ, ಯಾರನ್ನೂ ಅಸೂಯೆ ಪಡಂಗಿಲ್ಲ.
ಹ್ಮ್
ಸ್ಟೇಜ್ ಮೇಲೆ ಎಲ್ಲ ಕಲಾವಿದರಿದ್ರು ಕೂಡ ನಾ ಖುಷಿ ಪಡ್ತಿರ್ತೀನಿ. ಯಾಕಂತ ಕೇಳ್ರಿ, ಬಾಳು ಮಾಮ, ಮಾಳು ಮಾಮ, ಪರ್ಸೋನ ಎಲ್ಲರೂ ಒಂದೊಂದು ಸಾಧನೆಗೈದಂತ ವ್ಯಕ್ತಿಗಳು.
ಹ್ಮ್
ಎಲ್ಲರೂ ತಮ್ಮ ತಮ್ಮ ಒಂದು 600 700 ಹಾಡ ಹಾಡಿ uttarkarnataka ದ ಫೇಮಸ್ ಆಗಿರ್ತಕ್ಕಂಥ ಎಲ್ಲಾ ವ್ಯಕ್ತಿಗಳ ಮಧ್ಯೆ ನಾನೊಬ್ಬ ಕಾಣಿಸ್ಕೊಳಕತ್ತೀನಲ್ರಿ, ಅದು ನನ್ನ ಅದೃಷ್ಟ.
ಖರೆ.
ಎಲ್ರಿಗೂ ಸಿಗಂಗಿಲ್ಲ ಭಾಗ್ಯ. ಯಾಕಂದ್ರ
ಬಟ್ ಆದ್ರೂ ಅದು ನಿಮ್ ಒಳಗ್ ಟ್ಯಾಲೆಂಟ್ ಇದ್ದಾಗನ ಅದು ಯಾರ್ದೋ ನಡು ಕಂಡು ಬರ್ತೀರಿ.
ಹಾ ಒಪ್ಕೋತೀನ್ರಿ, ನಾ ಇವತ್ತಿಗೂ ಯಾವ ಹಾಡನ ಹಾಡೀನಿ, ಇವತ್ತು ನಾ ಓಪನ್ ಆಗಿ ಹೇಳ್ತೀನಿ, ಏನ್ ಅವ್ರ ಹಾಡ ಹಾಡೇ ಬೆಳೆದ್ ಬಂದಂತ ವ್ಯಕ್ತಿ.
ಹ್ಮ್ ಹ್ಮ್
ಇವತ್ತಿಗೂ ಸ್ಟೇಜ್ ಮೇಲೆ ಅವ್ರ ಹಾಡನ ಹಾಡ್ತೀನಿ, ಈಗೂ ಅವ್ರ ಹಾಡನ ಹಾಡಿ ಬದುಕಾತೀನಿ. ಈಗೇನೋ ಎಲ್ಲರೂ ಹೇಳತ್ರ ನೀನು ಒಂದೆರಡು ಹಾಡು ನಿಂದಾದಂತ ಒಂದು ಚಾನಲ್ ಮಾಡ್ಕೋ ಅಂದ್ರ ಕಾರ್ಯಕ್ರಮಗಳು ಸಿಗದೆ ಇರೋ ಟೈಮ್ನೊಳಗ ಯೂಟ್ಯೂಬ್ ನಿನ್ನ ಮನಿತನ ಜೀವನ ನಡೆಸುತ್ತ, ಕಾರ್ಯಕ್ರಮಗಳು ಕಮ್ಮಿ ಆದಾಗ ಚಾನಲ್ ಇಂದ ನೀನು ಬರ್ತಿರ್ತಕ್ಕಂಥ ಅಮೌಂಟ್ ಒಳಗೆ ನಿನ್ ಜೀವನ ಸಾಗುತ್ತಾ ಸಜೆಷನ್ ಕೊಟ್ಟಾಗ ಈಗ ರೀಸೆಂಟ್ ಆಗಿ ಚಾನಲ್ ಮಾಡ್ಕೊಂಡೆ.
ಹಾ, ಹೌದು. ಹ್ಮ್.
ಮೊದಲು ಏನೂ ಇದ್ದಿಲ್ರಿ, ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡೋದು ಗೊತ್ತಿಲ್ಲ.
ಅಂದ್ರ ನೀವು ನಾಟಕದಾಗ ಇದನ್ ಹಾಡ ಹಾಡೋದ್ ಬಿಟ್ರ ಡೈರೆಕ್ಟ್ ನೀವು ಯೂಟ್ಯೂಬಿಗೆ ಜಂಪ್ ಆದ್ರಿ.
ಇಲ್ಲ.
ಹಾ
ನಾಟಕ ಲೈನಿಂದ ಆರ್ಕೆಸ್ಟ್ರಾಗೆ ಬಂದೆ ನಾನು.
ಹಾ, ಆರ್ಕೆಸ್ಟ್ರಾ.
ಆರ್ಕೆಸ್ಟ್ರಾಗೆ ಬಂದಾಗ ಶ್ರೀಸೈಲ್ ಕಲಾಲ್ ಬಂಡಿ ಸರ್ ಅಂತ ಅವ್ರು ಫಸ್ಟ್ ನನಗೆ ಪುಷಪ್ ಮಾಡಿದ್ರು.
ಹಾ
ನೆಕ್ಸ್ಟ್ ನಮ್ಮ ಗಜೇಂದ್ರಗಡ ಮಂಗಳಮುಖಿ ಪಲ್ವಿ ಅಮ್ಮವ್ರು ಗೊತ್ತಿರ್ಬೋದು ನಿಮ್ಗೆ.
ಹಾ,
ಅವ್ರನ್ನ ತಾಯಿ ಅಂದ್ರು ತಪ್ಪಾಗಂಗಿಲ್ಲ, ಯಾಕಂದ್ರ ತಾಯಿ ಮಂಗಳಮುಖಿ ನನ್ನ ಲೈಫಿಗೆ ಬ್ಯಾಕ್ ಬೋನ್ ನಿಂತಂತ ಪರ್ಸನ್ ಅವರು.
ಅವ್ರ ಆಶೀರ್ವಾದ ಬಾಳ ದೊಡ್ಡದ್ರಿ.
ನನಗೆ ಯಾಕಂದ್ರ ಆ ಮಂಗಳಮುಖಿಯರಂದ್ರೆ ಇವತ್ತು ಅಷ್ಟು ಗೌರವಿಸ್ತೀನಿ, ಪ್ರೀತಿಸ್ತೀನಿ. ಯಾಕಂದ್ರ ಇವತ್ತು trendingstar ಆಳು ಮೂಳು ಇದಕ್ಕೆಲ್ಲ ಕಾರಣ ನಮ್ಮ ಪಲ್ವಿ ಅಮ್ಮ ಗಜೇಂದ್ರಗಡ. ಅವರ ಗರಡಿ ಮನೆಯೊಳಗೆ ಬೆಳೆದೆ, ಮುಂದೆ ಜನ ಸ್ವೀಕಾರ ಮಾಡಿದ್ರು, uttarkarnataka ದ ಜನ ಕರ್ಕೊಂಡ್ರು, ತಮ್ಮ ಮನೆ ಮಗನಂಗೆ ಎತ್ಕೊಂಡ್ರು.
ಹಾ.
ಇವತ್ತ ನಾ 3 ಹೊತ್ತು ಊಟ ಮಾಡ್ತೀನಿ, ಕಾರ್ನ್ಯಾಗ ಅದೀನಿ, ಏನೋ ಮತ್ತೊಂದು ಮುಗ್ದೊಂದು ತಗೊಂಡಿನಿ, ಏನೋ ಮಾಡೇನಂದ್ರು ನಂದಂದ್ರೆ ಅದು ಭಗವಂತ ಮೆಚ್ಚಂಗಿಲ್ಲ.
ಹ್ಮ್.
ಎಲ್ಲ ಅಭಿಮಾನಿ ದೇವರುಗಳು ಕೊಟ್ಟಿರುವಂತ ನಂಗೆ ಭಿಕ್ಷೆ.
ಅದನ್ನ ನೀವು ಬಾಯ್ ಬಿಟ್ಟು ಹೇಳ್ಕೊಂತೀರಲ್ಲ, ಅದು ಖರೆ ಅಂತ ದೊಡ್ಡ. ನೀವಂದ್ರಿ ನಿಮ್ಮ ಅಪ್ಪಾರ ಜೊತೆ ನೀವು ಭಜನಾ ಪದ ಹಾಡಾಕ್ ಹೋಗಿದ್ರಿ, ಈಗ ಅಪ್ಪಾರ ಹೋಗ್ತಾರ್ರಿ?
ಹೌದು, ಅಪ್ಪ ಇಲ್ರಿ, ಅಪ್ಪ 2010ರೊಳಗೆ ತೀರ್ಕೊಂಡ್ರು. ಬಟ್ ಇವತ್ತಿಗೂ ನಂಗೆ ಕಾಡು ಒಂದು ಫೀಲಪ್ಪ. ಯಾಕಂದ್ರೆ ನಮ್ಮಪ್ಪ ಭಾಳ ಬಡತನ ಪರಿಸ್ಥಿತಿ, ಅವಾಗೆಲ್ಲ ಹರಿದೋಗಿರೋ ಒಲ್ಲಿನ ಗಂಟು ಹಾಕೊಂಡು ಜೀವನ ಮಾಡಿರ್ತಕ್ಕಂಥವ್ರು. ಯಾಕಂದ್ರೆ ನಮ್ಮ ಅಪ್ಪಾರು ಏನ್ ಮಾಡಿದ್ರು, ಅಣ್ಣ ತಮ್ಮರು ಬೇರೆ ಟೈಮ್ನೊಳಗೆ, ನಮ್ಮ ಅಪ್ಪರಿಗೆ ಇಬ್ರು ಅಣ್ಣ ತಮ್ಮರು.
ಹ್ಮ್.
ನಮ್ಮಪ್ಪ ಏನ್ ಮಾಡಿದ, ನಾನಾ ಹೊರಗೆ ಹೋಗ್ತೀನಿ, ನಮ್ಮ ತಮ್ಮಾರ್ ಚೆನ್ನಾಗಿರ್ಲಿ ಅಂತ ಅವರೆಲ್ಲ ಆಸ್ತಿ ಅವ್ರಿಗೆ ಬಿಟ್ಟು ನಮ್ಮಪ್ಪ ಮನಿ ಬಿಟ್ಟು ಎಲ್ಲ ಬಿಟ್ಕೊಟ್ಟು ಹೊರಗೆ ಬಂದಂಥ ವ್ಯಕ್ತಿ.
ಬಿಟ್ಕೊಟ್.
ಭಾಳ ಬಡತನ, ಒಂದು ಹೊತ್ತು ಊಟ ಮಾಡಿದ್ರೆ ಎರಡು ಹೊತ್ತು ಇರ್ತಿರ್ಲಿಲ್ಲ. ಒಂದು ಹೇಳ್ಕೊಂತ ಹೋದ್ರೆ ಯಾರೋ ಕಲ್ತು ಬಿಟ್ಟು ಸ್ಕೂಲ್ ಬ್ಯಾಗ್ ಒಳಗೆ ನಾ ಕಲ್ತೇನಿ. ಈಗ ದೊಡ್ಡ ದೊಡ್ಡವರು ಹಾಕೊಂಡಿರ್ತಕ್ಕಂಥ ಪ್ಯಾಂಟ್ಗಳನ್ನ ನಮ್ಮ ಅವ್ವ ಕಟ್ ಮಾಡಿ ಅದ್ರೊಳಗೆ ನಂಗೆ ಚಡ್ಡಿ ಹೊಲಿಸ್ತಿದ್ರು. ಅಂಥ ಪರಿಸ್ಥಿತಿ ಒಳಗೆ ಸಾಲಿ ಕಲ್ತೆ, ಜೀವನ ಮಾಡ್ಕೊಂತ ಮಾಡ್ಕೊಂತ ಮುಂದೆ ಒಂದ ಊರಾಗ ಸ್ಕೂಲ್ ಮುಗುದಿಲ್ರಿ ನಂದು.
ಹಾ ರೀ.
1 to 10 ವರೆಗೂ ಲೆಕ್ಕ ಮಾಡಿದ್ರೆ ಒಂದು 7-8 ಸ್ಕೂಲ್ ಆಗ್ಯಾವ್ರಿ ನಂದು.
ಯಾವ್ಯಾವ ಊರ್ರಿ ಅವು?
1 to 1ರಿಂದ 2 ನಮ್ಮ ಊರಾಗ ಕಲ್ತೀನಿ ರೀ.
ಹಾ.
ಅಲ್ಲಿಂದ ಬಡತನ ಬೇರೆ ಊರಿಗೆ ದುಡಿಯಾಕಂತ ಬಂದ್ವಿ, ನಮ್ಮ ರೋನ್ ತಾಲೂಕು ಮಾಡ್ಲಿಗೇರಿ ಅಂತ.
ಹ್ಮ್.
ಅಲ್ಲಿ 2 ವರ್ಷ ಕಲ್ತೀನಿ ರೀ. ಅಲ್ಲಿಂದ ನೆಕ್ಸ್ಟ್ ಮತ್ತೆ ಅಲ್ಲಿ ನಮಗೆ ಹೊಟ್ಟೆ ತುಂಬಿಸ್ಕೊಳಕ್ ಆಗಲಿಲ್ಲ, ಕಷ್ಟ ಭಾಳ. ನಮ್ಮ ಅಪ್ಪರೆಲ್ಲ ಏನಂದ್ರೆ, ಇಲ್ಲ ಇವನ್ನ ಬೇರೆದರ ಮನ್ಯಾಗ ಎಮ್ಮಿ ಕಾಯಕ್ಕೆ ಇಟ್ಬಿಡೋನು, ತಿಂಗಳ ಪಗಾರ ಕೊಡ್ತಾರೆ. ಆ ಟೈಮ್ನೊಳಗೆ ನಮ್ಮ ಸಿದ್ದರಾಮಯ್ಯ ಅಜ್ಜರಂತ ಕೆಂಪಳ್ಳಿ ಅವರು ನೆನೆಸ್ವಾಗ ನಾನು ಹಿರೇಮಠ ಗುರುಗಳು, ಇಲ್ಲಪ್ಪ ನಿನ್ನ ಮಗನ ಕಲ್ಸಕ್ಕಾಗಲಿಲ್ಲ ಅಂದ್ರೆ ಅಷ್ಟು ಹೊತ್ತು ನಾನು ಅವಂಗ ಕಲಿಸ್ತೀನಂತ ನನ್ನ ತೊಗೊಂಡು ಹೋಗಿ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಹಾಕಿದ್ರು ಗದಗ ಆಶ್ರಮದೊಳಗೆ.
ಹ್ಮ್ ಹ್ಮ್.
ಪುಟ್ಟಯ್ಯಜರ ಆಶ್ರಮದೊಳಗೆ ಸತತ ನಾನು 6ನೇ ಕ್ಲಾಸಿಂದ SLCವರೆಗೂ ಅಲ್ಲೇ ವಿದ್ಯಾಭ್ಯಾಸ ಮಾಡಿದೆ. ಅಲ್ಲಿ ಮತ್ತೆ ನನಗಷ್ಟು ಹುಮ್ಮಸ್ ಸಿಕ್ಕಿದ್ದು ಸಂಗೀತ ಕ್ಷೇತ್ರದೊಳಗೆ.
ಸಿಂಗಿಂಗ್.
ಹೌದು, ಅಲ್ಲಿ ಸಂಗೀತನೂ ಅಭ್ಯಾಸ ಮಾಡಿಕೊಂಡೆ.
ಹೌದು.
ಮುಂದೆ PUC Badami ಒಳಗೆ ಮುಗಿಸ್ಕೊಂಡೆ.
ಹ್ಮ್.
ಡಿಗ್ರಿ ಕಲ್ಕೊಂತನ ಅಂದ್ರೆ ಹೆಂಗಿತ್ರಿ ನಂದು ಎಜುಕೇಷನ್ ಲೈನ್, ಕಾಲೇಜಿಗೆ ರೆಗ್ಯುಲರ್ ಇದ್ದಿಲ್ಲ ನಾನು.
ಹಾ ಹಾ ಹಾ.
ಅಂದ್ರೆ ಖಾಲಿ ಟೈಮ್ನೊಳಗೆ ಉಡುಪಿ, ಮಂಗಳೂರು, ಬೆಂಗಳೂರು ಕೆಲ್ಸಕ್ಕೆ ಹೋಗ್ತಿದ್ದೆ.
ಸ್ಕೂಲಿಂಗ್ ಮಾಡ್ಕೊಂತ್ರಿ?
ಹೌದು,
ಏನ್ ಮಾಡ್ತಿದ್ರಿ ನೀವು?
ನನ್ನ ಜೊತೆ ಕೆಲಸ ಮಾಡಿದಂಥ ಎಲ್ಲರೂ ಇವತ್ತಿಗೂ ಅದಾರಿ, ಈಗೂ ಅದಾರ, ಈಗೂ ಕಾಂಟ್ಯಾಕ್ಟ್ನಾಗ ಅದಾರ.
ಗೊತ್ತಿಲ್ಲಾರ್ದ ಊರು. ಹಾ
ಫಸ್ಟ್ ನಾನು ಉಡುಪಿ ಮಂಗಳೂರೊಳಗೆ ಗಾರೆ ಕೆಲಸ ಮಾಡಿದೆ, ಚೇರೆಕಲ್ಲು ಹೊರು ಕೆಲಸ ಮಾಡಿದೆ. ಅದಾದ್ಮೇಲೆ ನೆಕ್ಸ್ಟ್ ಉಡುಪಿ ಇದು ಬೆಂಗಳೂರಿಗೆ ಶಿಫ್ಟ್ ಆದ್ವಿ. ಲಾಕ್ಡೌನ್ ಆಗೋ ಸಿಚುವೇಶನ್ ಇತ್ತು ರೀ ಅವಾಗ. ಲಾಕ್ಡೌನ್ ಸಮಯ ಇನ್ನೂ ಒಂದು 4-5 ತಿಂಗಳ ಮುಂದೆ ಲಾಕ್ಡೌನ್, ಕರೋನಾ ಲಾಕ್ಡೌನ್ ಆಗತ್ತಂದ್ರೆ ಅವಾಗ ಬೆಂಗಳೂರಾಗ ಇದ್ವಿ ನಾವು.
ಹಾ.
ಪೇಂಟಿಂಗ್ ಕೆಲಸ ಮಾಡ್ತಿದ್ವಿ, ಬಿಲ್ಡಿಂಗ್ ವರ್ಕ್ ಇವೆಲ್ಲ ಕೆಲಸ ಮಾಡ್ತೇನೆ ರೀ ನಾ.
ಹಾ ಹಾ.
POP work, painting work, all in one ಎಲ್ಲ ಕೆಲಸ ಮಾಡ್ತೀನಿ.
ನಿಮ್ ಎಜುಕೇಶನ್ ಏನಾಗೈತ್ರಿ?
ನನ್ನ BA ಆಗಿದ್ರಿ.
BA ಆಗೈತ್ರಿ. ಮತ್ತ ಅಲ್ಲಿ ನೆಕ್ಸ್ಟ್ ರೀ ನೀವ್ ಅಂದ್ರ ಮಂಗಳೂರು ಉಡುಪಿ ನಿಮ್ಗೆ ಯಾರು ಗೊತ್ತ ಪರಿಚಯ ಇದ್ದವ್ರ ಇದ್ರಿ?
ಇದ್ದಾರೆ. ಅಂದ್ರೆ ಹೆಂಗಂದ್ರೆ ನಮ್ಮ ದೊಡ್ಡಮ್ಮವ್ರ ಊರವರು, ಬೇರೆ ಬೇರೆ ಊರವ್ರು ಕರ್ಕೊಂಡು ಹೋಗಿದ್ರು ನಮ್ಮನ್ನೆಲ್ಲ ಕೆಲಸಕ್ಕೆ.
ಹ್ಮ್.
ಕೆಲಸ ಅಲ್ಲಿ ಕೆಲಸ ಮಾಡೀವಿ, ಅಲ್ಲಿ ದುಡ್ದೀನಿ.
ಹಾ ಹಾ.
ಎಂಥ ಕೆಲಸ ಮಾಡಿಲ್ಲ ಅನ್ನೋಂಗಿಲ್ಲ, ಎಲ್ಲ ಮಾಡೀನಿ. ಇವತ್ತು ಭಗವಂತ ಕೈ ಹಿಡ್ದಾನ, ಲೈಫ್ ತಳ ಆತೀನಿ. ತಳ ಆತೀನಿ ಅಂದ್ರು ಇನ್ನೂ ಸ್ಟ್ರಗಲ್ ಐತ್ರಿ. ಬಟ್ ಈಗ ಹೆಂಗಂದ್ರಿ, ಒಬ್ಬ ಸೆಲೆಬ್ರಿಟಿ ಆಗ್ಯಾನ ಅಂದ ತಕ್ಷಣ ಅವ್ನಿಗೇನು ನೋವಿಲ್ಲ, ಅವ್ನಿಗೇನು ಕಷ್ಟ ಇಲ್ಲ ಅನ್ಕೊಳ್ಳೋ ಜನ ಭಾಳ ಜನ.
ಭಾಳ ಆರಾಮದ trendingstar.
ಅದು ಎಷ್ಟೋ ಜನರಿಗೆ ಒಂಥರ ಕಣ್ಣಿನ ಪೊರೆ ಆದಂಗೆ ಆಗ್ಬಿಟ್ಟೈತ್ರಿ ಅದ. ಬಟ್ ಆ ಪೊರೆಯನ್ನ ಸರಿಸ್ದಾಗ ಗೊತ್ತಾಕೈತೆ ಅವ್ನಿಂದ ಇನ್ನೂ ಏನೈತಪ್ಪ ಜೀವನ. ಈಗ ನಾ ಇಷ್ಟೆಲ್ಲ ಮಾಡಿನಂದ್ರು ಕೂಡ ನಂದೇ ಆದಂಥ ನೋವುಗಳದವು, ನಂದೇ ಆದಂಥ ಪ್ರತಿಯೊಂದು ಸ್ಟ್ರಗಲ್ ಐತ್ರಿ. ಜನರಿಗೆ ಅದನ್ನ ಹೇಳ್ಕೊಳಕ್ ಹೋದ್ರ ಸುಳ್ಳು ಹೇಳ್ತಾನೆ ಸುಳ್ಳು, ಅದು ಬಂದ ಬಿಡತ್ರಿ. ಈಗ ಅನುಕಂಪ ಗಳಸಕ್ ಮಾಡ ಆತ ನೀವ.
ಸೆಂಟಿಮೆಂಟ್ ಕನ್ಸರ್ನ್ ತೋರ್ಸತನ. ಹ್ಮ್.
ಅದಕ್ಕೆ ನಾ ಏನ್ ಮಾಡ್ತೀನಿ, ಜನ ಏನ್ ಕೇಳ್ತಾರ ಅದ್ ನಾಟಕ ಕೊಡ್ತೀನಿ. ನನ್ನ ನೋವು ನನಗೇ ಇರ್ಲಿ ಸಾಕು. ನನ್ನ ನೋವು ಎಷ್ಟದ ಅಂದ್ರು ಕಾರ್ಯಕ್ರಮಕ್ಕೆ ಹೋದಾಗ ಅದನ್ನೆಲ್ಲ ಮರೆತು ಬಿಡ್ತೀನಿ.
ಹೌದು.
ಅವ್ರ ಜೊತೆ ಬೆರತ, ಅವ್ರ ಜೊತೆ ನಕ್ಕೊಂತ ಕುಣ್ಕೊಂತ ಸಾಕಪ್ಪ, ಕಾರ್ಯಕ್ರಮ ಯಶಸ್ವಿ ಆತು ಇವತ್ತು.
ನಿಮ್ದ ಫಸ್ಟ್ ವೈರಲ್ ಆದ ಅಂದ್ರ ಜನ ಇದರಿಂದ ಗುರುತಿಡಿದ್ರಪ್ಪ ನನಗ.
ಫಸ್ಟ್ ನನ್ನ ಜನ ಗುರುತಿಸಿದ್ದ ನಾನು ಮಾತಾಡೋ ಶೈಲಿ ಇದು.
ಹಾ. ಎಲ್ ನೋಡಿದ್ರಿ ಅದನ್ನ ಅವ್ರು?
ಆಮೇಲೆ
ಅಂದ್ರ ಎಲ್ಲೇ ಇಷ್ಟಪಟ್ರು, ಯಾವ ಫೀಲ್ಡ್ ಒಳಗ?
ಸ್ಟಾರ್ಟಿಂಗ್ ನಾನು ಈ ಫೀಲ್ಡಿಗೆ ಬಂದಾಗ ಸರಿಯಾದ ವೇದಿಕೆಗಳು ಸಿಕ್ಕಿರ್ಲಿಲ್ಲ ರೀ.
ಹಾ.
ಬಟ್ ನಾನು ನೆನೆಸ್ಬೇಕು ನಮ್ಮ ಗೋಪಾಲ್ ಹೂಗಾರ್, ಗೋಪಾಲ್ ಎಂಚಿಗೇರಿ ಸರ್ನ. ಕಲಾ ಸಿಂಚನ ಅನ್ನೋ ತಂಡಕ್ಕೆ ಆಫರ್ ಬರುತ್ತೆ ನಂಗೆ.
ಹ್ಮ್.
ಬಟ್ ಓಪನ್ ಆಗಿ ಹೇಳ್ತೀನಿ ನಾನು, ನಂದೇನು ಯಾರ ಹತ್ರನೂ ಏನಿಲ್ಲ. ಬಟ್ ನಾನು ಸರ್ ಟೀಮಿಗೆ ಬಂದಾಗ ಸರ್ ಹೇಳಿದ್ರು, ಇಲ್ಲಪ್ಪ ಸ್ಟಾರ್ಟಿಂಗ್ ಕಲಾವಿದ್ರು, ಯಾಕಂದ್ರೆ ನೀವು ಗೊತ್ತಿರಂಗಿಲ್ಲ, ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಐತೆ ಅಂತ ನಮಗೆ ಗೊತ್ತಿರಂಗಿಲ್ಲ, ವೇದಿಕೆನ ಕಲ್ಪಿಸ್ಕೊಡ್ತೀನಿ, ಬಟ್ ಪೇಮೆಂಟ್ ನಾವು ಎಷ್ಟು ಕೊಡ್ತೀವಿ ಅಷ್ಟ ತಗೋಬೇಕು ಅಂತ. ನನಗೆ ವೇದಿಕೆ ಬೇಕಾಗಿತ್ತು ರೀ, ನಾನು ಬೆಳೆಯುವಂಥ ವೇ ಬೇಕಾಗಿತ್ತು.
ಹೌದೌದು,
ಸರ ನೀವು ಏಟ್ ಕೊಡ್ತೀರಿ ಕೊಡ್ರಿ, ನನಗೆ ಬೇಕಾಗಿಲ್ಲ, ಒಟ್ಟು ನನಗೆ ಅವಕಾಶ ಕೊಡ್ರಿ.
ನನ್ ಟ್ಯಾಲೆಂಟ್ ತೋರಿಸ್ಬೇಕ್ ನಾ.
ಹಾಂ, ಬಟ್ ಫಸ್ಟ್ ನಾನು ಕಲಾಸಿಂಚನ ಟೀಮ್ ಹತ್ತಿದ್ದು ರೂಡ್ಗಿ ತಾಂಡ, ಮುದ್ದೇಬಿಹಾಳ ತಾಲೂಕು ರೂಡ್ಗಿ. ಫಸ್ಟ್ ನಾನು ಕಲಾಸಿಂಚನ ಅವಕಾಶ ಸಿಕ್ಕಿದ್ದು ಅಲ್ಲೇ. ಅದು ಏನು ನಂಗೆ ಹ್ಯಾಪಿ ಮೂಮೆಂಟ್ ಅಂದರೆ, ಫಸ್ಟ್ ವರ್ಷ ನಾನು ಕೇಳ್ಕೊಂಡು ಹೋದೆ ಆ ಊರಿಗೆ ಕಲಾಸಿಂಚನ ತಂಡಕ್ಕೆ. ಬಟ್ ಒಂದು ವರ್ಷ ಬ್ಯಾಕ್ ಆದ್ಮೇಲೆ ಮೊನ್ನೆ ರೀಸೆಂಟಾಗಿ ಪ್ರೋಗ್ರಾಮ್ ಮಾಡಿದ್ರೆ ಮೈಲಾರಿ ಬೇಕೇ ಬೇಕಂತ ಅವರು ನಾನು ವಿಶೇಷವಾಗಿ ಕರೆಸ್ಕೊಂಡ್ರು ನನ್ನ ಆ ಊರಿಗೆ.
ಇದು ಸಕ್ಸಸ್ ಅಂದ್ರ ಖುಷಿ ಅದು, ಅಲ್ಲಿ ಜನ ಅಕ್ಸೆಪ್ಟ್ ಮಾಡಿದ್ರಲ್ಲ
ಬಟ್ ಇವತ್ತು ಕಲಾಸಿಂಚನ ತಂಡದೊಳಗ ಮೇನ್ ಗಾಯಕರಿ. ಇವತ್ತು ಕಲಾಸಿಂಚನ ತಂಡ ಐತೆ ಅಂದ್ರೆ ಮೈಲಾರಿ ಬೇಕಾ, ಮೈಲಾರಿ ಇರತ್ತಾನ. ಬಟ್ ನಾ ಸ್ಟಾರ್ಟಿಂಗ್ ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ, ನನಗೆ ಇಷ್ಟು ಕೊಡ್ರಿ ಸರ್.
ಹೌದು,
ಬಟ್ ಇವತ್ತು ನಾನು ಕೇಳೋಕು ಪೂರ್ವದೊಳಗ ನನ್ನ ಸಾಕು ತೃಪ್ತಿ ಆಗೋಷ್ಟು ಪೇಮೆಂಟ್ ಅವ್ರು ಕೊಡತ್ತಾರ.
ಕೊಡತ್ತಾರ.
ಗೋಪಾಲ್ ಸರ್ ಅಂತಿರ್ತಾರೆ, ಯಾಕಂದ್ರ ಬೇಡಿಕೆ ಅನ್ನೋದೇ ಜಾಸ್ತಿ ಆದಾಗ ಈಗ ಕಲಾಸಿಂಚನದೊಳಗೆ ಮೈಲಾರಿ ಅದನಂದ್ರ ಅವರು ಒಬ್ಬರು ಕಲಾವಿದರನ್ನ ಕಂಟಿನ್ಯೂ ಹಾಕೋಬೇಕಾದ್ರೆ ಜನರ ಪ್ರತಿಕ್ರಿಯೆ ಮೇಲೆ ಹಾಕೊಂಡಿರ್ತಾರೆ ಅವ್ರು. ಈಗ ಎಕ್ಸಾಂಪಲ್ ನಿಮ್ಮ ಲೇಡಿ ಸಿಂಗರ್ ಒಂದು ಅವಕಾಶ ಕೊಡ್ತಾರ, ಪ್ರೋಗ್ರಾಮ್ಗಳು ವಿಡಿಯೋ ಅಪ್ಲೋಡ್ ಮಾಡ್ತಾರ.
ಹೌದು.
ನೆಕ್ಸ್ಟ್ ಪ್ರೋಗ್ರಾಮ್ ಮಾಡಿದೆ ನಿಮ್ಮ ಹೆಸರಲ್ಲಿ ಹೇಳಿರ್ಬೇಕ್ರಿ ಜನ.
ಹಾ ಹೌದು.
ಆರ್ಗನೈಸರ್ ಫೋನ್ ಮಾಡಿದಾಗ ನಮಗೆ ಪ್ರಿಯಾ ಅವ್ರು ಬೇಕ್ರಿ ಅಂದಾಗ ಮಾತ್ರ ನಿಮ್ಮನ್ನ ಕರೆಸ್ತಾರ. ಜನ ಯಾರು ಕೇಳಕತ್ತಿಲ್ಲ ಅಂದ್ರೆ ನೆಕ್ಸ್ಟ್ ಅವಕಾಶ ನಿಮ್ಗೆ ಅಲ್ಲಿ ಕಲ್ಪಿಸ್ಕೊಡಂಗಿಲ್ಲ.
ಮರ್ತು ನನ್ ಸಿಂಗಿಂಗ್ ಕರ್ಸಿದ್ರಂದ್ರ ಆ ಊರ ಕಾರ್ಯಕ್ರಮಗಳ ನಡೆಯುದಿಲ್ರಿ. <laughs> ನನ್ ಧ್ವನಿಗೆ ನಾ ಇದಕ್ಕೆ. ಬಟ್ ಆದ್ರೂ ಫಸ್ಟ್ ಸಾಂಗ್ ನೀವು ಆನ್ ಸ್ಟೇಜ್ ಹಾಡಿದ್ ಯಾವ್ದ್ರಿ?
ನಮ್ಮ ಪರ್ಸೋನ ಅಂದ್ರೆ ನಂಗೆ ಪರ್ಸೋನನ ಹಾಡ ದಾಶಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಾಕಿ ಆದಡಲ್ಲು ಬಲ್ ಅಂದ್ರೆ ಹೆಂಗಂದ್ರಿ, trendingstar ಅಂತ ಯಾಕೆ ಹೆಸರಿಟ್ರು ಅಂದ್ರ ಮೂಲ ನಮ್ಮ ಪರ್ಸೋನ, ಮಾಳು ಮಾಮ, ಬಾಳು ಇವ್ರು ಹಾಡಿ ಮರ್ತು ಹೋಗಿರ್ತಕ್ಕಂಥ ಹಳೆ ಗೀತೆಗಳನ್ನ ಹೊಳ್ಳಿ ರಿಪೀಟ್ ಹಾಡೋದು.
ಯಾವ್ದ್ರಿ? ಹಾ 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 ಹೌದು.
ಅಂದ್ರ ಈಗ ಮರ್ತು ಹೋಗ್ಬಿಟ್ಟಿದ್ದಾರೆ ಎಲ್ಲ ಎಷ್ಟೋ ಹಾಡುಗಳನ್ನ, ಅವನ ವಾಪಸ್ ರೀ ಟ್ರೆಂಡಿಂಗ್ ಮಾಡೋದು, ಅವನ್ನ ಟ್ರೆಂಡಿಂಗ್ ಸಾಂಗ್ ಮಾಡ್ಕೊತ ಬರೋದು, ಮರ್ತು ಹೋಗಿದ್ದನು ಹೊಳ್ಳಿ ಹಾಡೋದು.
ಹಳಿವು. ಹಾ ಹಾ.
ಈಗ ನೋಡ್ರಿ ಪರ್ಸೋನಾನ ಅಂತಿರ್ತಾನೆ ಎಷ್ಟೋ ಸಲ ನಂಗೆ ಮೀಟ್ ಆದಾಗ, PK boss ಇವತ್ತ ನಾನು ಈ ಓಪನ್ ಆಗಿ ಹೇಳಿದಾನ, ನಾನಿಲ್ಲಂದ್ರೂ ಕೂಡ ನಾನು ಸಾಂಗನ್ನ ಯಶಸ್ವಿ ಮಾಡಕ್ ಮೈಲಾರಿ ಇದೀನಿ, ನಂಗೆ ಅದ ದೊಡ್ಡ ಖುಷಿ.
ವಾವ್, ಭಾರಿ ಎಷ್ಟ ಖುಷಿ. ಇವ್ರು ಅಂದ್ರಿ, ರಾಜು ಅವ್ರು ಬಂದಿದ್ರು ನಮ್ ಶೋಗ, ಅವಾಗ ಅವರು ಅಂದ್ರ ಅವ್ರಿಗೆ ವಿಮಲ್ ಹಾಕ್ತಾರಲ್ರಿ ಹೋಗಿ ಹೋಗಿ ಕೊಳ್ಳಾಗ, ಸೊ ನಿಮಗ್ vatikashampoo ಹಾಕ್ತಾರ.
ಹೌದು.
ಸೊ ಇದು ಸಾಂಗ್ ನೀವ್ ಹಾಡಿ ಅದು ವೈರಲ್ ಆತ್ರೋ ಏನ್ ಆಲ್ರೆಡಿ ಅದ್ ಸಾಂಗ್ ವೈರಲ್ ಇತ್ರಿ?
ಇಲ್ಲ ಇಲ್ಲ, ವೈರಲ್ ಇತ್ರಿ, ವೈರಲ್ ಇತ್ತು. ಹೆಂಗಂದ್ರಿ ಈಗ ಹತ್ತುವಂತ ವ್ಯಕ್ತಿಗೆ ಇನ್ನೊಂದ್ ಸ್ವಲ್ಪ ಪುಷಪ್ ಕೊಟ್ಟಾಗ ಟಕ್ಕನ ಹೆಂಗ ಮ್ಯಾಗ ಹತ್ತಾನ, ಹಂಗ ರನ್ನಿಂಗ್ ಒಳಗಿದ್ದಾಗ ಮತ್ತಷ್ಟು ವೇದಿಕೆಗಳ ಮ್ಯಾಗ ಈ ಹಾಡನ್ನ ಜಾಸ್ತಿ ಹಾಡಿದೆ.
ಹ್ಮ್ ಹ್ಮ್
ನಮ್ಮ ಮುತ್ತು ಹಳ್ಯಾಳ ಅವ್ರ vatikashampoo ಹಾಡ ಫುಲ್ ಅವಾಗ ಟ್ರೆಂಡ್ ಆತದ ಹಾಡ. ಆ ನಂತರ ಹಾಡುವಾಗ ಸಾಹಿತ್ಯಗಳನ್ನ ಭಾಳ ಚೇಂಜ್ ಮಾಡ್ಕೋತೀನಿ.
ಹಾ
ಅಂದ್ರ ಪ್ರೆಸೆಂಟ್ ಏನ್ ಬೇಕಾಗಿರುತ್ತ ಮೋಟಿವೇಶನ್ ಮಾಡೋದು, ಈಗ ಹಾಡ ಹಾಡ್ಬೇಕಾದ್ರೆ ಅದ ಸಾಹಿತ್ಯನ ಬೇರೆ ತರ ಸಾಹಿತ್ಯ ಹಾಡ್ಕೊಂಡ್ಬಿಡುದು.
ಹೌದ್ರಾ? ಒಂದ್ ಯಾವ್ದಾದ್ರು ಎಕ್ಸಾಂಪಲ್ ರೀ.
ಈಗ ಎಕ್ಸಾಂಪಲ್ ನೋಡ್ರಿ,
ಆ ಫಸ್ಟ್ ಸಾಂಗ್ ಹೇಳ್ರಿ, ಅದು ಒರಿಜಿನಲ್ ಯಾವ್ದೈತಿ ಅದಾದಿಂದ.
ಈಗ ಎಕ್ಸಾಂಪಲ್ ರೀ, ಈಗ ಒಂದ್ ಜಾತ್ರೆ ಕಾರ್ಯಕ್ರಮ ಮಾಡಾತ್ತೀವಿ ನಾವೀಗ.
ಹಾ.
ಅವಾಗ ಪರ್ಸೋಣ ಅಂತ ಹಾಡ್ತಿರ್ತೀನಿ ನಾ. ದಾಶಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಇದು ಒರಿಜಿನಲ್ ಇರುತ್ತೆ ಅಣ್ಣಂದ.
ಹಾ.
ಅದನ್ನ ನಾವು ಹೋಗಿ ಜಾತ್ರೆ ಕಾರ್ಯಕ್ರಮ ನಡೆದಿರತ್ತ, ಅವಾಗ ನಾ ಹಾಡೋದ್ ಹೆಂಗ, ಜಾತ್ರೆಗೆ ಬಂದಾಳ ಹಳಿ ನೆನಪ ತಗದಾಳ, ಲಡ್ಡು ಮುತ್ತನ ಗುಡಿ ಮುಂದ ಬಂದ ನನ್ನ ನೋಡಿ ನಗತಾಳ. ಸಾಹಿತ್ಯಗಳನ್ನ ಚೇಂಜ್ ಮಾಡ್ಕೋಬೇಕ್ರಿ ಬಾಳ.
ಅಂದ್ರ ಆ ಜನಕ್ಕ ಅವ್ರು ನಮ್ಮ ಊರಿನ ಹೆಸರು ಅಂದ್ಕೂಡ್ಲೆ ಅದೊಂದ್ ದೊಡ್ಡ ಹೆಮ್ಮೆ ರೀ ಅವ್ರಿಗೆ.
ಹೌದೌದು, ಅದೊಂದು ಖುಷಿ ಇರುತ್ತ. ಯಾಕಂದ್ರ ಪ್ರತಿಯೊಬ್ಬ ಹುಡುಗರ ಲೈಫ್ ಸ್ಟೋರಿ ಒಳಗ ಲವ್ ಸ್ಟೋರಿ ಇರುತ್ತೆ. ಹುಡುಗರ ಲೈಫ್ ಸ್ಟೋರಿ ಒಳಗ ಲವ್ ಸ್ಟೋರಿ ಅನ್ನೋದು ಯಾರು
ಹುಡುಗರು ಹುಡುಗರು ಯಾಕಂತೀರಿ, ಹುಡುಗಿಯಾರು ಲವ್ ಮಾಡಿರ್ತಾರ, ಅವ್ರ ಲೈಫ್ದಾಗು ಸ್ಟೋರೀಸ್ ಇರ್ತಾವ.
ನೋಡ್ರಿ, ನೀವ್ ಎಷ್ಟ್ ಲವ್ ಮಾಡಿದ್ರು ಇನ್ನೊಂದ್ ಮನೆಗೆ ಮುಸುರಿ ತಿಕ್ಕಾಕ ಹೋಗುವಾರ ನೀವು.
ಆ ಮುಸ್ರಿ ತಿಕ್ಕೋಕಿನ್ ಮೊದ್ಲು ಅಲ್ಲೊಂದ್ ಲವ್ ಮಾಡಿರ್ತೈತಿಲ್ರಿ.
ಬಿಟ್ಟು ಹೋಗಿ ಇನ್ನೊಂದ್ ಮನೆಗೆ ಸೇರಾತಿರಲ್ಲ.
ಅದು ಹಂಗಂತೇಳ ಹುಡುಗರು ಅವ್ರ ಗಟ್ಟ ಧೈರ್ಯ ಮಾಡಿ ಸಪೋರ್ಟಿವ್ ಆಗಿ ಏನೋ ಮಾಡಿದಾಗ ಎರಡು ಎರಡು ಕಡೆ ಚಪ್ಪಾಳೆ ತಟ್ಟಿದಾಗ ಹಾಕಿರ್ತದ.
ನಾ ಹಂಗ ಹೇಳತ್ತಿಲ್ರಿ, ನಾ ಏನ್ ಹೇಳತ್ತೀನಿ, ಲವ್ ಅನ್ನೋದು ಪ್ರೀತಿ ಓಕೆ ಡನ್, ಬಟ್ ನಾನು ಹುಡುಗರಿಗೆ ಹೇಳೋದಟ್ಟ ಹುಡುಗಿ ತ್ಯಾಗ ಅನ್ನೋದು ಇರ್ಬೇಕು ಅದ್ರೊಳಗ.
ಹ್ಮ್ ಹ್ಮ್. ಹಾ. ಎಸ್.
ಪ್ರೀತಿಕಿನ್ನ ದೊಡ್ಡದು ಯಾವ್ದಂದ್ರ ತ್ಯಾಗ. ಇವಾಗ ಎಕ್ಸಾಂಪಲ್, ನಾನು ಪ್ರೀತಿ ಮಾಡಿದೆ,
ಬಟ್ ಮನ್ನಿತನ ವಿಷಯ ಬಂದಾಗ ಅಷ್ಟ ದೂರ ಉಳಿತಾರ ಹೆಣ್ಮಕ್ಳು, ಅದನ್ನ ಬಿಟ್ಟು.
ಮನಿತನ ಬರ್ಲಿಲ್ಲ, ಯಾರು ಬೇಡಂತಾರ್ರಿ.
ಹ್ಮ್
ಈಗ ನಂದು ಮನಿತನ ಬಂತು, ನಮ್ಮ ಮನ್ಯಾಗ ಗೊತ್ತಾತು, ಅವ್ರ ಮನ್ಯಾಗ ಗೊತ್ತಾತು.
ಹ್ಮ್
ಗೊತ್ತಾದ್ಮೇಲೆ ನಾ ಹೇಳ್ದೆ, ಇಲ್ಲಪ್ಪ ಮಾಡ್ಕೋ, ನಾನು ನನ್ನಂತೆಲ್ಲಿ ಏನಿಲ್ಲ ಆ ಟೈಮ್ನಾಗ, ನನಗ್ ತಿನ್ನಕ ಗತಿ ಇಲ್ಲ, ನೀನು ತಗೊಂಡ್ ಹೋಗಿ ಮನ್ಯಾಗ ಇಟ್ಕೊಂಡು ಏನ್ ಮಾಡ್ಲ, ಫಸ್ಟ್ ನನ್ನ ಕಾಲ್ ಮ್ಯಾಗ ನಾನಿಲ್ಲ, ನನ್ನ ಜೀವನದ ನನಗ ಗೊತ್ತಿಲ್ಲ ಇನ್ನು ಯಾವ ದಂಡಿಗೆ ಮುಡ್ತೀನಿ ಅಂತ.
ಹ್ಮ್ ಹ್ಮ್.
ಬಟ್ ಅದಕ್ಕೆ ನಾ
ಅವಾಗ ನೀವು ಹಾಡ ಹಾಡ್ತಿದ್ರಿ ಅವ್ರ ಜೊತೆ ಇದ್ದಾಗ?
ಹಾಡೇನ್ರಿ.
ಸ್ವಲ್ಪ ಸ್ವಲ್ಪ ಅವ್ರಿಗೆ ಡೆಡಿಕೇಟ್ ಮಾಡ್ತಿದ್ರಿ ಹಾಡುಗಳು, ಇಂಪ್ರೆಸ್ ಮಾಡಾಕ ಹಾಡ ಹಾಡಾಡಿ.
ಅಯ್ಯ ಆ ಥರ ಎಲ್ಲ ಏನು
ಆದ್ರೂ ಒಂದ್ ಅವ್ರ ನೆನಪಾತಂದ್ರ ಒಂದ್ ಯಾವ್ದೋ ಹಾಡ ನಿಮಗ ಗುಂಗ್ ಆಗ್ತಿರ್ಬೋದು.
ಇವತ್ತಿಗೂ ನಾನು ನೆನೆಸ್ಕೊಳ್ಳೋ ಹಾಡಂದ್ರೆ ನಾ ಹಾಡಿದ್ದ ಹಾಡ್ರಿ, ಆಕಿ ಸಂಬಂಧ ಹಾಡಿದ್ದೆ. ಕನ್ನಡ ಸಾಲಿಗೆ ಊರಗ ಗೆಳತಿ ಬರುವಾಕಿ, ಗೆಳತರ ಕೂಡ ಕುಂಟೆ ಪಿಲ್ಲೆ ಆಡಾಕಿ, ಜೋಡ ಜಡಿಯ ಹಾಕಿಕೊಂಡು ನೀ ಸಾಲಿಗೆ ಬರುವಾಕಿ. ನಮ್ಮ ಅವರವರಾಗೆಲ್ಲ ಈಗ ಒಂದ ನಳದ ನೀರು ಬಂದವ್ರಿ.
ಹಾ.
ಮೊದಲೆಲ್ಲ ವರ್ತಿ ನೀರಂತಿತ್ತು. ಅಂದ್ರ ಕುಡಿ ನೀರಿಗೆ ಹೊಳಿಗೆ ಹೋಗ್ತಿದ್ರು, ಹೊಳಿ ಒಳಗ ವರ್ತಿ ತೆಗೆದು ಅಲ್ಲಿ ಬರ್ತಕ್ಕಂಥ ನೀರು ತುಂಬ್ಕೊಂಬಂದು ಕುಡಿತಿದ್ವಿ ನಾವು ನಮ್ಮ ಹೊಳೆ ಆಲೂರು ಈ ಮಲಪ್ರಭಾ ನದಿ ಭಾಗದೊಳಗೆಲ್ಲ ಎಷ್ಟೋ.
ಹ್ಮ್.
ಈಗ ಒಂದ ಫಿಲ್ಟರ್ ನೀರ್ ಬಂದು ಎಲ್ಲ ಕಡೆ ನೀರ್ ಸಪ್ಲೈ ಆಗ್ಯದ್ರಿ.
ಹೌದು.
ಬಟ್ ಬ್ಯಾಕ್ ಒಂದು 5-6 7-8 ವರ್ಷದಿಂದ ಹಳ್ಳ ನೀರು ಇಲ್ಲ ವರ್ತಿ ನೀರು ತಕ್ಕೊಂಡ್ ಬರ್ಬೇಕ್ರಿ. ಅಂದ್ರ ಊರೊಳಗ ನೀರ್ ಬರ್ತಿತ್ತು, ಸೌಳು ಇರ್ತಿತ್ರಿ, ಅದು ಉಪ್ಪು ನೀರ್, ಅದು ಬಳಸಕ್ ಯೂಸ್ ಮಾಡ್ತ, ಬಟ್ ಕುಡಿಯಾಕ ವರ್ತಿ ನೀರ್ ತರ್ತಿದ್ವು.
ಹ್ಮ್ ಹ್ಮ್ ಹ್ಮ್.
ಆ ಟೈಮ್ನಾಗ ಇದ್ದಾಗ ಜೋಡ ಜಡಿಯ ಹಾಕಿಕೊಂಡು ನೀ ಸಾಲಿಗೆ ಬರುವಾಕಿ, ಗೆಳತೆರಗೂಡ ಕುಂಟೆ ಪಿಲ್ಲೆ ಆಟ ಆಡಾಕಿ, ನನ್ನ ಮಾವನ ಮಗನ ನೀನು ಅಂದಿದ್ದಿ, ಗೆಳತಿಯರ ಮುಂದ ಮದುವೆ ಅಕ್ಕಿನಂತ ಹೇಳಿದ್ದಿ.
ಹ್ಮ್
ಲಾಸ್ಟ್ ಆಕಿ ಬಿಟ್ಟು ಹೋದ್ಮ್ಯಾಗ ಬರೋದಿಲ್ಲ. ಭೂಮಿ ತಾಯಿಯ ಮಡಿಲಲ್ಲಿ ಬಿದ್ದು ಬೇಡಿಕೊಳ್ಳತೀನಿ, ಪ್ರತಿ ಜನ್ಮದಲ್ಲೂ ರೈತನ ಮಗನಾಗೆ ಹುಟ್ಟಿ ಬರತೀನಿ, ಜಗದಾಗ ನೌಕರಿ ಹುಡುಗರ ಹಾವಳಿ ನಡೆದೈತಿ, ರೈತನ ಮಗನ ಪ್ರೀತಿಗೆ ಬೆಲೆಯು ಎಲ್ಲೈತಿ. ನಾ ಬರದ ಹಾಡಿರ್ತಕ್ಕಂಥ ಹಾಡ್ರಿ ಆ ಟೈಮ್ನೊಳಗೆ.
ಹ್ಮ್
ಆಮೇಲೆ ಇನ್ನೊಂದು ಹಾಡಿದೀನಿ ರೀ, ಅದು ಮಾಳು ಮಾಮರ ಅದು ಟ್ಯೂನ್ ಒಳಗೆ ಹಾಡ ವೈರಲ್ ಆಗ್ಬಿಟ್ಟು. ಅವಾಗೆಲ್ಲ ನಾವು ಇಷ್ಟು ಒತ್ತು ಕೊಟ್ಟಿರ್ಲಿಲ್ಲ ರೀ ಇದಕ್ಕೆ.
ಹ್ಮ್
ಅವಾಗ ಹೆಂಗ ಹಂದರದಾಗ ಕುಂತ ಗೆಳತಿ ನೀ ಶೃಂಗಾರ ಮಾಡಿ ಕೊಳತಿ, ಸುರಗಿ ನೀರ ಸುರಿಯುವಾಗ ನನ್ನ ಮಾರಿ ನೋಡಿ ಯಾಕಳತಿ. ಅವಾಗ ಒಂದಿಷ್ಟು ಹಾಡನ್ನ ಅವ್ರ ಸಂಬಂಧ ಅಂತನ ಬರದೇನ್ರಿ. ಅಂದ್ರೆ ಆ ಟೈಮ್ನೊಳಗೆ ನಾನು ಧಾರವಾಡ ಮಾರ್ಕೋಪೋಲ್ ಒಳಗೆ ಕೆಲಸ ಮಾಡ್ತಿದ್ದೀನಿ. ಟಾಟಾ ಮಾರ್ಕೋಪೋಲ್ ಒಳಗೆ ನಾನು ನಮ್ಮ ಫ್ರೆಂಡ್ಸ್ ಒಂದು 15 ಜನ ಇದ್ದೀವಿ ನಾವು.
ಹಾ ಹಾ ಹಾ
ಈ ಲವ್ ಸ್ಟೋರಿ ಬ್ರೇಕಪ್ ಆದ ತಕ್ಷಣ ನಾನು ಫಸ್ಟ್ ಶಿಫ್ಟ್ ಆಗಿದ್ದು ಮಾರ್ಕೋಪೋಲೋ.
ಧಾರವಾಡಿ.
ಹೌದು, ಧಾರವಾಡ ಮಾರ್ಕೋಪೋಲೋ ಒಳಗೆ ತಿಂಗಳ 8,000 ರೂಪಾಯಿ ಪೇಮೆಂಟ್.
ಹಾ
ಆ್ಯಕ್ಚುಲಿ ನಾನು ಈ ಫೀಲ್ಡಿಗೆ ಒತ್ತು ಯಾಕೆ ಕೊಡಲಿಲ್ಲ ಅಂದ್ರೆ, ನಮ್ಮ ಮಾವರು ನಮ್ಮ ತಮ್ಮರು ಎಲ್ಲರೂ ಅನ್ನುವರು, ಅಲ್ಲಿ ಹಾಡಾಕಂತ ಹೋಗಿ ಎಷ್ಟು ಕೊಡ್ತಾರೆ, 200 ರೂಪಾಯಿ ಕೊಡ್ತಾರೆ, ಅದ್ರಾಗ 100 ರೂಪಾಯಿ ಪೆಟ್ರೋಲ್ ಹಾಕಿಸ್ತಿ ಗಾಡಿಗೆ, 100 ರೂಪಾಯ್ದ ನಿನ್ನ ಮನೆತನ ಹೆಂಗೆ ಸಾಗಿಸ್ತಿ, ಏನೈತಪ್ಪ, ನಿಮ್ಮ ಅಪ್ಪ ಸತ್ತು ಹೋದ, ನಿಮ್ಮ ಅಪ್ಪನ ದವಾಖಾನಿಗೆ 5-6 ಲಕ್ಷ ರೂಪಾಯಿ ಸಾಲ.
ಹ್ಮ್ ಹ್ಮ್ ಹೌದು.
ನಮ್ಮ ತಮ್ಮ ಆ ಟೈಮ್ನಾಗ ಉಡುಪಿ ಮಂಗಳೂರಾಗ ಮೆಚ್ಚಬೇಕ್ರಿ ನಮ್ಮ ತಮ್ಮನ್ನ. ಈಗ ಒಂದ ನಾ ದುಡ್ಯಾಕತ್ತೀನಿ, ನಮ್ಮ ತಮ್ಮನ ಮನ್ಯಾಗ ಕುಂದ್ರಸೀನಿ. ಬಟ್ ನಾನು ದುಡಿದೇ ಇರೋ ಟೈಮ್ನೊಳಗೆ ನಮ್ಮ ತಮ್ಮ ಸುಮಾರು 3ರಿಂದ 4 ವರ್ಷ ಸಣ್ಣ ವಯಸ್ಸಿನಾಗ ಉಡುಪಿ ಮಂಗಳೂರಾಗ ಕೆಲಸ ಮಾಡಿ ಆ ಟೈಮ್ನೊಳಗೆ 5-6 ಲಕ್ಷ ರೂಪಾಯಿ ಸಾಲ ಹರಿದ.
ಹ್ಮ್. ಏನ್ರಿ ನಿಮ್ ತಮ್ಮಾರ ಹೆಸರು?
ಬಸೂರಿ ಹೋರಿ ಲವರ್ ಅಂತೀವ್ರಿ ಅವ್ನು.
ಏನ್ರಿ ಹೋರಿ ಲವರ್?
ಹೌದು, ಇವತ್ತು ನಾನು ಬುಲೆಟ್ ಗಾಡಿ ತೊಂದ್ರು ಹೋರಿ ಲವರ್ ಅಂತ ಬರ್ಸೀನಿ ರೀ. ಕಾರ್ ಒಳಗೂ ಕೂಡ ಹೋರಿ ಲವರ್. ಯಾಕಂದ್ರೆ ನೋಡು ನಮ್ಮ ಅಣ್ಣ ಹೊಸ ಗಾಡಿ ತೊಗೊಂಡ ಅವನ ಹೆಸರಷ್ಟ ಬರ್ಸ್ಕೊಂಡ ಅನ್ನೋ ಫೀಲ್ ಅವನಿಗೆ ಬರಬಾರ್ದು.
ಹ್ಮ್
ಅದಕ್ಕೆ ಇವತ್ತಿಗೂ ನಾ ಎಷ್ಟು ದುಡಿತೀನಿ ಅಂದ್ರೂ ಕೂಡ ಪ್ರತಿಯೊಂದು ವ್ಯವಹಾರ ಪ್ರತಿಯೊಂದು ಹಣಕಾಸಿಂದೆಲ್ಲ ನಮ್ಮ ತಮ್ಮ.
ಹ್ಮ್
ಇವತ್ತು ಪ್ರೋಗ್ರಾಮ್ ಮಾಡ್ತೀನಿ, ಪೇಮೆಂಟ್ ಅವನ ಕೈ ಕೊಡಿಸ್ತೀನಿ.
ಹ್ಮ್ ಹ್ಮ್ ಹ್ಮ್. ಅವ್ರು ನಿಮ್ ಜೊತೆ ಬರ್ತಾರ್ರಿ ಎಲ್ಲಾ ಪ್ರೋಗ್ರಾಮಿಗೆ?
ಹೌದು ಹೌದು ಹೌದು. ಅಂದ್ರೆ ರೀಸೆಂಟಾಗಿ ನಂದು ಗಣೇಶ ಹಬ್ಬದೊಳಗೆ, ಗಣೇಶನ ಚತುರ್ಥಿ ಒಳಗೆ ನನ್ನ ಗಾಡಿ ಆಕ್ಸಿಡೆಂಟ್ ಆತ್ರಿ, ಇಲ್ಲೇ ಹೊನ್ನೂಟಿಗೆ ಬಿಜಾಪುರ ಹತ್ರ.
ಹ್ಮ್. ಯಾವ ಗಾಡಿ?
ನಂದು ಕ್ವಿಡ್ ರೀ, ಸಣ್ಣದು ಸಣ್ಣ ಕಾರ್.
ಹ್ಮ್
ಅದು ಕಂಟಿನ್ಯೂಸ್ ಪ್ರೋಗ್ರಾಮ್ ಮಾಡಿ ಮಾಡಿ ನಿದ್ಗಣ್ಣೊಳಗೆ ಹೋಗಿ ಗಾಡಿಗೆ ಹೊಡೆದು, ಏನೋ ಭಗವಂತನ ಆಶೀರ್ವಾದ, ಅಭಿಮಾನಿ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಏನೋ ಅಲ್ಲಿಲ್ರಿ. ಆ ಸಾವನ್ನ ಗೆದ್ದು ಬಂದಂಥ ಸಮಯ ಅದ ನಂದು ಆ ಟೈಮ್ನೊಳಗೆ.
ಹ್ಮ್. ಯಾರ್ಯಾರು ಇದ್ರಿ ಗಾಡಿ ಒಳಗ?
ಒಬ್ಬನೇ ಆ್ಯಕ್ಚುಲಿ ಅವತ್ತ ಮುತ್ತು ಹಳ್ಳ್ಯಾಳ ಮುಂದೆ ಹೋಗ್ಯಾನ್ರಿ, ನಾನು ಹಿಂದೆ ಬರಾತೀನಿ, ನಾನು ಹಿಂದೆ ಲಕ್ಷ್ಮೀ ಬಿಜಾಪುರ ಅವ್ರ ಕಾರ್ನೊಳಗೆ ಬರಾತಾರೆ, ಮಧ್ಯಕ್ಕೆ ನನ್ನ ಗಾಡಿ ಆಕ್ಸಿಡೆಂಟ್ ಆಗಿತ್ತು.
ಹೌದ್ರಿ. ಹ್ಮ್ ಹ್ಮ್ ಹ್ಮ್.
ಟೈಮ್ ಚಲೋ ಐತ್ರಿ ಅದು. ಅದಕ್ಕಿಂತ ನಮ್ಮ ತಮ್ಮ ಎನಿ ಟೈಮ್ ನನ್ನ ಜೊತೆ ಬರಾಕತ್ತ. ನಾ ಯಾಕೆ ವ್ಯವಹಾರಗಳನ್ನ ಅವನ ಕೈಯಾಗ ಕೊಡಾತೀನಿ ಅಂದ್ರೆ, ಇವಾಗ ಹೊರಗಿನ ನಾವು ಕರೆಕ್ಟ್ ಅದೀವಿ ಅಂದ್ರೆ ಹೊರಗಿನ ಜನ ಒಂದು ಸ್ವಲ್ಪ ಜನ ಸರಿ ಇರಂಗ.
ಹಚ್ಚು ಚುಚ್ಚೋರು.
ಹೆಂಗಂದ್ರ, ಹಾಂ ನೋಡಪ್ಪ ನಿಮ್ಮ ಅಣ್ಣ ಎಷ್ಟು ದುಡಿತಾನ, ನಿಂದೇನೈತಿ, ಬರೀ ಗಾಡಿ ಹೊಡ್ಕೊಂಡು ಹೋಗಿ ಡ್ರೈವರ್ ಗತೆ ಜೀವನ ಮಾಡ್ತಿ, ತಮ್ಮ ನಿಂದೇನೈತಿ, ಈ ಥರ ಅವ್ನ ತಲೆ ಒಳಗೆ ಯಾರು ಕೊಡ್ಲೇಬಾರ್ದು. ಈಗ ಹೆಂಗಂದ್ರಿ, ಕಳತನ ಮಾಡೋರ್ ಕೈಗೆ ಇಷ್ಟು ಬಂಗಾರ ಕೊಟ್ರೆ ಅವ ಯಾಕೆ ಕಳತನ ಮಾಡ್ತಾನೆ ಹೇಳ್ರಿ?
ಮುಗೀತ, ಆರಾಮ್ ತಗೋ ಅಡ್ಡಾಡ್ತಾನ ಅವನು.
ಇನ್ನೊಂದ್ ಮನೆ ಕಳತನ ಮಾಡುವಂತ ಕೆಲಸ ಏನೈತ್ರಿ ಅವಂಗ?
ಖಾಲಿ ಆಗ ಸಾಧ್ಯ.
ಕಳ್ಳನ ಕೈಗೆ ಇಷ್ಟು ಬಂಗಾರ ಕೊಟ್ರೆ ಬೇಕಾಗಿರೋದು ಬಂಗಾರ. ಹಂಗ ನಾ ಯಾಕಿಂದ ಹೇಳತ್ತೇನೆ, ಪ್ರತಿಯೊಂದು ವ್ಯವಹಾರ ಅವ್ನ ಕೈ ಕೊಟ್ಟಿನಿ. ನನಗೀಗ ಅಮೌಂಟ್ ಬೇಕಂದ್ರೆ ಫೋನ್ ಹಚ್ಚಿ ತಮ್ಮ 5,000 ಹಾಕು, ನಾನು ಹಾಕಿಸ್ಕೊತೀನಿ ರೀ ಅವ್ನು.
ನಿಮ್ ವಯಸ್ಸು ಎಷ್ಟ್ರಿ?
ನನಗೀಗ 28 ರನ್ನಿಂಗ್ ಅದ ರೀ.
ನಿಮ್ ತಮ್ಮಾರಿಗ್ರಿ?
ಅವಂಗ 26 ಅದ ರೀ. ಇಂಕ 2 ವರ್ಷ ಸಣ್ಣವ. ಅವನದೊಂದು ಮದುವೆ ಮಾಡ್ಬೇಕಪ್ಪ, ಜವಾಬ್ದಾರಿಗಳು ಭಾಳ ಆಗೈತ್ರಿ.
ನಿಮ್ ಮದುವೆ ಆಗೈತ್ರಿ? ಹೌದ್ರಿ? ಎಲ್ಲಿ ಅವ್ರಿ ಅಕ್ಕರ್?
ಮಂಡ್ಯದವ್ರು.
ಇದೆಲ್ಲಿ ಹೋದ್ರಿ ನೀವು? uttarkarnataka ದವ್ರು ಮಂಡ್ಯ ಮಠ?
ಹಂಗಾರಿ ನಾವು ಬೇಕಂದ್ರೆ ಹೊತ್ಕೊಂಬರೋಕು ರೆಡಿ ನಾವು.
ಹಾ, ಲವ್ ಮ್ಯಾರೇಜ್ ರೀ?
ಹಾಂ, ಅಂದ್ರೆ ಲವ್ ಮ್ಯಾರೇಜ್ ಅಂದ್ರೆ ಕಾಸ್ಟ್ ಸೇಮ್ ರೀ. ನಾನು ಮಂಡ್ಯ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರ ಅಪ್ಪರ ಪರಿಚಯ ಆದ್ರೆ ಭಾಳ ಮೆಚ್ಚಬೇಕ್ರಿ ಅವ್ರ ಅಪ್ಪರನ್ನ.
ಹಾ.
ಯಾಕಂದ್ರೆ ಈ ಕೋಟ್ಯಾಧೀಶ್ವರ ಅದಾನಂದ್ರು ಮಗಳು ಕೂಡ ಹಿಂದ್ ಮುಂದೆ ನೋಡ್ತಾರೆ.
ಹ್ಮ್.
ಯಾಕೆ ಹುಡುಗ ದುಡ್ಡು ಐತೆ ಅಂದ ತಕ್ಷಣ ಕ್ಯಾರೆಕ್ಟರ್ ನೋಡ್ತಾರೆ. ಇವಾಗ ಹುಡುಗ ಚಲೋ ಅದನ ಕ್ಯಾರೆಕ್ಟರ್ ಇಲ್ಲ ಅಂದ ತಕ್ಷಣ ಅವ್ನ ಹಿಂದೆ ಮನೆತನ ಸ್ಟೋರಿ ನೋಡ್ತಾರೆ, ದುಡ್ಡು ಐತೆ ಆಸ್ತಿ ಐತೆ ಅಲ್ಲ.
ಹೌದು, ಹೊಟ್ಟೆ ಅದ್ರೊಳಗ.
ಬಟ್ ಹೆಂಗ್ ಹೋದ್ರು ಮೈನಸ್ ಪಾಯಿಂಟ್ಗಳನ್ನ ಹಿಡಿತಿರ್ತಾರೆ ಈಗ.
ಹೌದು.
ಬಟ್ ಆ ಟೈಮ್ನೊಳಗೆ ನಮ್ಮ ಮಾವರ್ನ ಮೆಚ್ಚಬೇಕು. ನಾನು ನಮ್ಮ ಮಾವರಿಗೆ ಓಪನ್ ಆಗಿ, ಮಾವರ ನಂದು ಹೊಲ ಇಲ್ಲ, 2 ಎಕರೆ ಹೊಲ, ಸಣ್ಣ ಮನಿ, ಭಾಳ ಬಡವ್ರು ಅದೀವಿ, ದುಡಿತೀವಿ, ಹೊಟ್ಟಿಗೆ ಬಟ್ಟಿಗೆ ಚಲೋ ಅದು, ಇದನ್ ಬಿಟ್ರೆ ಬೇರೆ.
ಹ್ಮ್. ನೀವು ಅಕ್ಕಾರ ಮೀಟ್ ಆಗಿದ್ದೆ?
ಆ ಮಂಡ್ಯದೊಳಗೆ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದೀನಿ ನಾನು. ಊಟಕ್ಕೆ ಗೆಸ್ಟ್ ಆಗಿ ಹೋಗಿದ್ದೆ.
ಹಾ ಹಾ.
ಅವ್ರ ಮನೆಗೆ ಊಟಕ್ಕೆ ಹೋದಾಗ ಊಟಕ್ಕೆ ಬಂದಿದ್ದೆ ನಾ. ಫಸ್ಟ್ ಟೈಮ್ ಅಲ್ಲಿ ನೋಡಿದ್ದೆ ನಾ. ನೋಡಿದೆ. ಬಟ್ ಅಲ್ರಿ ಇನ್ನೊಂದು ಮನೆಗೆ ಅತಿಥಿಯಾಗಿ ಹೋಗಿ ಅತಿಥಿಯಾಗೆ ಬರ್ಬೇಕು ನಾವು. ಸುಮ್ಮ ಬಂದೆ. ಅದಾದ್ಮೇಲೆ 2-3 ತಿಂಗಳಿಗಾದ್ಮೇಲೆ ನಮ್ಮ ಮಿಸ್ಸಸ್ ನಂಗೆ ಇನ್ಸ್ಟಾಗ್ರಾಮ್ನಾಗ ಹಾಯ್ ಅಂತ ಮೆಸೇಜ್ ಮಾಡಿದ್ರು.
ಹ್ಮ್.
ಅಲ್ಲಿಂದ ನಾನು ಅವ್ರಿಗೆ ಮೆಸೇಜ್ ಮಾಡಿದೆ, ನಾನು ಪ್ರಪೋಸ್ ಮಾಡಿದೆ. ಅವರು ಒಪ್ಕೊಂಡ್ರು. ಅವ್ರ ಮನ್ಯಾಗ ಅವ್ರ ಅವ್ವನ ಕೇಳಿದೆ, ಅವ್ರಪ್ಪ ಎಲ್ಲರೂ ಒಪ್ಕೊಂಡ್ರು. ಬಟ್ ಅವ್ರು ಹೇಳಿದ್ದು ಒಂದೇ ಮಾತು, ಒಬ್ಬಾಕೆ ಮಗಳ್ರಿ, ದಾರಿ ದೂರ, ನಾವು ಮಗಳು ಬಿಟ್ಟಿರಕ್ಕಾಗಂಗಿಲ್ಲ, ಬಟ್ ನೋಡ್ರಿ ಹೆಂಗೆ ಮಾಡ್ತೀರಿ ನೀವು. ನೋಡ್ರಿ ಮಾವ, ನಾನು ಒಬ್ಬ ಕಲಾವಿದ, ನೀವು ಅವರು ನಮ್ಮ ಅವರು ಒಳ್ಳೆ ಶಾಸ್ತ್ರೀಯ ಸಂಗೀತಗಾರರು, ಮಂಡ್ಯ ಭಾಗದವ್ರು ಒಳ್ಳೆ ಹೆಸರು ಮಾಡ್ಯಾರ, ಉಮಾಶಂಕರ್ ಗುರುವಾಲೆ ಅಂತಂದು.
ಹಾ ಹಾ ಹಾ.
ಉಮಾಶಂಕರ್ ಮಡಿವಾಳ್ರಿ, ಆ್ಯಕ್ಚುಲಿ ಊರ ಹೆಸರು ಗುರುವಾಲೆ ಬಂದೈತೆ ಅವ್ರದ್ದು. ಬಟ್ ಅವ್ರನ್ನ ಮೆಚ್ಚಿದೆ, ಹೊಲ ನೋಡಲಿಲ್ಲ, ಮನಿ ನೋಡಲಿಲ್ಲ, ನನ್ನ ಒಳ್ಳೆಯ ಗುಣ ನೋಡಿದ್ರು ಏನೋ ಗೊತ್ತಿಲ್ಲ, ಮಗಳು ಮದುವೆ ಮಾಡಿಕೊಟ್ರು, ಅವರ ಮದುವೆ ಮಾಡಿಕೊಟ್ರು. ಎಲ್ಲ ಖರ್ಚು ವೆಚ್ಚ ಮಂಡ್ಯದೊಳಗೆ ಆತ್ರಿ ಮದುವೆ.
ಎಲ್ಲ ಆತ್ರಿ ಮದ್ವಿ? ಹೌದು. ಸ್ಲ್ಯಾಂಗ್ ಹೆಚ್ಚು ಕಮ್ಮಿ ಆಗತ್ತೇನ್ರಿ ಅಡ್ಜಸ್ಟ್ ಆಗಕ್ಕೆ?
ಆಗಬೇಕಲ್ರಿ, ಕಟ್ಕೊಂಡಿ ಅಂದ್ಮ್ಯಾಗ ಆಗಬೇಕಲ್ಲ, ಆಲಿಕ್ಕಂದ್ರೆ ನಡೆಯಂಗೆ ಇಲ್ಲ ಅದು.
ಹಾ, ರೀಚ್ ಆಗ್ಬೇಕಲ್ಲ ನೀವು. ಯಾಕಂದ್ರೆ ಯಾವ್ದಾರ ಹಂಗ ಫನ್ನಿ ಇನ್ಸಿಡೆಂಟ್ ರೀ, ನೀವು ನಿಮ್ ಭಾಷೆದಾಗ ಹೇಳಿರಿ, ಅವ್ರ ಮಂಡ್ಯ ಸ್ಲ್ಯಾಂಗ್ದಾಗ ಏನೋ ಅನ್ನಕ್ ಹೋಗೋರಿ, ಅರ್ಥ ಆಗ್ಲಿಲ್ಲ, ಏನೋ ಏನೋ ಮಿಸ್.
ಆಗ್ಯಾವ್ರಿ ಆಗ್ಯಾವ್ರಿ, ಅವು ಭಾಳ ಇನ್ಸಿಡೆಂಟ್ ಆಗ್ಯಾವ್ರಿ. ಈಗ ಹೆಂಗಂದ್ರ ನಮ್ಮ uttarkarnataka ಕಡೆ ನೋಡ್ರಿ, ಇವಾಗ ಎಕ್ಸಾಂಪಲ್ ನೀವು ನಮ್ಮ ಸಿಸ್ಟರ್, ನಮ್ಮ ಅಕ್ಕ ನೀವು, ಈಗ ನಮ್ಮ ಮನ್ಯಾಗ ಒಂದ್ ಏನೋ ಆಕಳ, ನಮ್ಮ ಮನೆ ಅಂದ ಆಕಳ ಹೋರಿಕರ ಇಳೀತೀಗ ಅಂದ್ರೆ ನಮ್ಮ ಮನೆ ಮಗ ಇದ್ದಂಗ ಅವ, ನನ್ನ ಮಗ ಇದ್ದಂಗ.
ಹ್ಮ್ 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 ಹ್ಮ್. ಹೌದು. ಹಾ.
ನೀವು ಅತ್ತಿ ಅತ್ತಿ ಹಾಕಿರ್ತೀರಿ ಅನ್ಕೋರಿ, ನನ್ನ ಮಗಗೆ ಅತ್ತಿನ ಅಲ್ಲಿ ನೀವು.
ಹೌದು. ಹೌದು.
ಹಂಗ ನಮ್ಮ ಮನೆ ಆಕಳ ಹೋರಿ ಇಳ್ದೈತೆ ಅಂದ್ರೆ ನಮ್ಮ ಮನೆ ಮಗ ಅವ. ನಮ್ಮವ್ವ ಫೋನ್ ಮಾಡಿ ಏನ್ ಹೇಳ್ಯಾಳ ನನ್ನ ಮಿಸ್ಸಸ್ಗೆ, ನಮ್ಮ ಅಕ್ಕ ಅದಾರ, ನನ್ಕಿಂತ ದೊಡ್ಡವರು ಡಾಕ್ಟರ್ ನಮ್ಮ ಅಕ್ಕ ಅದಾರ, ನಮ್ಮ ಮಮ್ಮಿ ಫೋನ್ ಮಾಡಿ ಏನು ಮಾಡ್ರಿ, ನಮ್ಮವ್ವ ಹೇಳವ್ವ ನಿಮ್ಮ ಮಮ್ಮಿಗೆ ಫೋನ್ ಹಚ್ಚಿ ನಿಮ್ಮ ಚಿಗವ್ಗ ಫೋನ್ ಮಾಡಿ ಹೇಳ, ಮನಿ ಮಗ ಬಂದಾನ ಹೊತ್ಕೊಂಡ್ ಅಕ್ಕ ನಿನ್ನಂತ ಹೇಳಂತ ಹೇಳ್ಯಾರ್ರಿ.
ಹ್ಮ್.
ಆಕಿಗೆ ಅದು ಏನು ಹೇಳ್ಬೇಕು ಅನ್ನೋದು ಗೊತ್ತಾಗಿಲ್ರಿ, ಆಕಿಗೆ ಅರ್ಥನೇ ಆಗಿಲ್ರಿ ಒಂದೇದ್ದದ.
ಹಾ, ಹೌದೌದು. ಹಾ,
ನಮ್ಮ ಅಕ್ಕಗೂ ಫೋನ್ ಹಚ್ಚಿಲ್ಲ, ಯಾರಿಗಿಲ್ಲ ನನಗೆ ಫೋನ್ ಹಚ್ಚಿಲ್ಲ. ಅರಿ ಎಲ್ಲಿದ್ದೀರಿ ನೀವು, ಯಾಕ ಅಂದೆ. ಇಲ್ಲ
ಅವ್ರ ಯಾವ ಹೆಂಗ್ ಮಾತಾಡ್ತಾರ್ರಿ? ಹಿಂಗ್ ಉತ್ತರ ಅವ್ರು ಮಾತಾಡ್ತಾರ ಮತ್ರಿ?
ಇಲ್ಲ, ಅವ್ರು ಮಂಡ್ಯ ಶೈಲಿ ಒಳಗೆ ಮಾತಾಡ್ತಾರೆ ಅವ್ರು.
ಅದ್ನ ಹಂಗ ಹೇಳ್ರಿ.
ಎಲ್ಲಿದ್ದೀರಾ ಅಂದ್ಲು. ಯಾಕ ಏನಾಯ್ತು ಅಂದೆ. ಅಯ್ಯೋ ಅಮ್ಮ ಫೋನ್ ಮಾಡಿತ್ತು, ಅದೇನೋ ಹೋರಿ ಹಸು ಹಾಕ್ಬಿಟ್ಟೈತಂತೆ, ಏನೋ ಆಗ್ಬಿಟ್ಟೈತಂತೆ. ನಮ್ಗೆ ಶಾಕ್ ಆಗಿ ಹೋಗ್ಬಿಡ್ತು, ಇದೇನಾತಪ್ಪ ಯಪ್ಪ, ಮನ್ಯಾಗ ನೋಡಿದ್ರೆ ಆಕಳ ಇಳ್ದೈತೋ ಏನಿಲ್ಲೋ. ನಮ್ಮ ಅವ್ವ ಫೋನ್ ಮಾಡಿದೆ, ಯಾಕೆ ಬೇ ಏನು ಇಲ್ಲ ಹೋರಿ ಕರ ಇಳ್ದೈತಪ್ಪ.
ಹ್ಮ್
ಮತ್ತು ನಿನ್ನ ಸೊಸಿ ಏನೇನೋ ಹೇಳತ್ತಲ್ಲವ.
ಹ್ಮ್
ಮತ್ತೆ ಫೋನ್ ಹಚ್ಚಿ ಸುಧಾರ್ಸಿದೆ, ಹಂಗಲ್ಲಪ್ಪ ಜದ ಹಿಂಗ ಹಿಂಗ. ಇವತ್ತಿಗೂ ಭಾಳ
ಅವ್ರಿಗೆ ನಿಮ್ ಲವ್ ಸ್ಟೋರಿ ಹಳೇದೆಲ್ಲ ಹೇಳಿರಿ ಕುಂತ?
ಗೊತ್ತದ ರೀ.
ಮತ್ ನೀವ್ ಯಾಕೆ ಒಂದ್ ಸ್ಟೇಜ್ ಮೇಲೆ ಹಾಡ ಹಾಡ್ಕೊಂತ ಹತ್ತಿದ್ರಿ? ವೈರಲ್ ಆಗಿತ್ತು ಅದು.